Hi designers, welcome. ಇವತ್ತಿನ ವಿಡಿಯೋದಲ್ಲಿ ಅಳತೆ ಪ್ಯಾಂಟಿಂದ ಮೆಜರ್ಮೆಂಟ್ ತೊಗೊಂಡು ಹೇಗೆ ಪ್ಯಾಂಟ್ನ ಕಟ್ ಮಾಡಿ ಸ್ಟಿಚ್ ಮಾಡೋದು ಅಂತ ನೋಡೋಣ. ನಾರ್ಮಲ್ ಸಲ್ವಾರ್ ಪ್ಯಾಂಟ್ ಇದು ಕಸ್ಟಮರ್ದು. ಸೊ ಈ ಪ್ಯಾಂಟಿಂದ ನಮಗೆ ಬೇಕಾಗಿರೋದು ಓನ್ಲಿ 5 ಮೆಜರ್ಮೆಂಟ್ಸ್ ಅಷ್ಟೇ ಬೇಕು. ನಮಗೆ ಯಾವಾಗೇ ಯಾರಾದರೂ ರೆಡಿ ಪ್ಯಾಂಟ್ ಕೊಟ್ಟು ಅಳತೆ ಪ್ಯಾಂಟ್ ತೊಗೊಂಡು ನಮಗೆ ಪ್ಯಾಂಟ್ ಹೊಲ್ದು ಕೊಡಿ ಅಂತಂದರೆ ಅದರಿಂದ ನಮಗೆ ಬೇಕಾಗಿರೋದು 5 ಮೆಜರ್ಮೆಂಟು. ಒಂದು ಪ್ಯಾಂಟ್ ಲೆಂತ್, ಇನ್ನೊಂದು ಬಾಟಮ್ ರೌಂಡು, ಅದಾದ ಕೂಡ ಪಟ್ಟಿದು ಲೆಂತು, ಪಟ್ಟಿದು ಅಗಲ, then ನಮಗೆ ಬೇಕಾಗಿರೋದು ಕ್ರಾಚ್ ಪಾಯಿಂಟ್. ಸೊ ಅದಾದ ಕೂಡಲೇ ಒಂದು ಸಮೋಸ ಪಟ್ಟಿ ಅಂತಾರೆ, ಅದು ಪ್ಯಾಂಟಲ್ಲಿ ಇದ್ದರೆ ನಾವು ಹೊಲಿಬೇಕು, ಕಸ್ಟಮರ್ ಕೇಳಿದ್ರು ಹೊಲ್ಕೊಡ್ಬೇಕಾಗತ್ತೆ. ಈ ಎಲ್ಲ ಮೆಜರ್ಮೆಂಟ್ ಸಾಕು, ನಾವು ಪ್ಯಾಂಟನ್ನ ಈಸಿಯಾಗಿ ಕಟ್ ಮಾಡಿ ಹೊಲ್ದು ಕೊಡ್ಬೋದು. ಮತ್ತೇನೂ ಚೇಂಜಸ್ ಇಲ್ಲ. ಹಿಪ್ ಎಷ್ಟು ಸೈಜ್ ಇದೆ ಅದೆಲ್ಲ ನಾವು ಚೆಕ್ ಮಾಡೋದೇ ಬೇಡ. ಅವ್ರು ಏನು ಪ್ಯಾಂಟ್ ಕೊಟ್ಟಿರ್ತಾರೆ, ಅವ್ರು ಎಷ್ಟೇ ಸೈಜಿಂದ ಹಿಪ್ ಇರಲಿ, ಸೊಂಟ ಇರಲಿ, ಬಾಟಮ್ ಇರಲಿ, ನಮಗೆ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ನಮಗೆ ಅವ್ರು ಏನು ಪ್ಯಾಂಟ್ ಕೊಟ್ಟಿರ್ತಾರೆ ಅದೇ ಪ್ಯಾಂಟಿನ ಸೈಜಲ್ಲಿ ಹೊಲಿಲಿಕ್ಕೆ ನಮ್ಗೆ ಈ 5 ಮೆಜರ್ಮೆಂಟ್ ಇದ್ದರೆ ಸಾಕು. ಸೊ ಮೊದಲಿಗೆ ನಾನಿಲ್ಲಿ ಪ್ಯಾಂಟ್ ನೋಡಿ, ಇದು ರೆಡಿ ಪ್ಯಾಂಟ್ ಇದೆಯಲ್ಲ, ಇದರಲ್ಲಿ ನೋಡೋಣ. ಇದು ಆಲ್ರೆಡಿ ರೆಡಿ, ಅವ್ರ ಮೆಜರ್ಮೆಂಟ್ಗೋಸ್ಕರ ಕೊಟ್ಟಿರೋ ಪ್ಯಾಂಟು. ಇದನ್ನು ನೀಟಾಗಿ ಇಸ್ತ್ರಿ ಮಾಡ್ಕೊಳ್ಳಿ. ಇಸ್ತ್ರಿ ಆಯ್ತಂದರೆ ರಿಂಕಲ್ಸ್ ಇಲ್ದಿರೋ ಥರ ನೋಡ್ಕೊಳ್ಳಿ. ಈ ನಾವು ಪ್ಯಾಂಟ್ ಯಾವಾಗೂ ಮೆಜರ್ಮೆಂಟ್ ಹೇಗೆ ಮಾಡ್ತೀವಿ ಅಂದರೆ, ಇದು ಫ್ರಂಟ್ ಸೈಡ್, ಇದು ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು, ಇದು ಬ್ಯಾಕ್ ಸೈಡು. ನಾವೇನು ಮಾಡ್ತೀವಿ, ಮೆಜರ್ಮೆಂಟನ್ನು ಫ್ರಂಟಿಂದ ತೊಗೊತೀವಿ. ಫ್ರಂಟಿಂದ ತೊಗೊಬಿಡಿ, ಯಾಕಂದರೆ ಇದೆಲ್ಲ ನಾವಿಲ್ಲಿ ಫೋಲ್ಡಿಂಗ್ಸ್ ತೊಗೊಂಡಿರ್ತೀವಲ್ಲ, ಸೊ ನಮಗೆ ಲೆಂತ್ ಕರೆಕ್ಟಾಗಿ ಸಿಗೋದಿಲ್ಲ. ಸೊ ನಮಗೆ ಲೆಂತ್ ಕರೆಕ್ಟಾಗಿ ಬೇಕು ಅಂದರೆ ನಾವೇನು ಮಾಡಬೇಕು, ನಮ್ಮದು ಅವ್ರ ಪ್ಯಾಂಟಿಂದು ಸೈಡಿಂದ ನೀವು ತೊಗೊಳ್ಬೇಕು. ನೋಡಿ, ಇದೇನಿದೆಲ್ಲ ಇದರದ್ದು ಸೈಡ್ ಅಥವಾ ಸೆಂಟರ್ ತೊಗೊಳ್ಳಿ. ಈ ಥರ ಇದೇನಿದೆ ನೋಡಿ, ಇದನ್ನು ಸೆಂಟರ್ಗೆ ತೊಗೊಂಡು ಬನ್ನಿ. ಈ ಥರ ನೋಡಿ, ಇದೇನಿದೆ ಇದನ್ನು ಸೆಂಟರ್ಗೆ, ಇಲ್ಲಿ ಹೊಲಿಗೆ ಹಾಕಿದ್ದಾರೆ ನೋಡಿ, ಈ ಹೊಲಿಗೆನ ಸೆಂಟರ್ಗೆ ತರೋದು. ಇದನ್ನು ಹೀಗೆ ಸೀದಾ ಹಿಡಿದು ಇಲ್ಲಿ ಹೇಳಿರಿ ನೀವು ಈ ಥರ ಮಾಡಿ. ಈ ಥರ ಮಾಡಿದ ಕೂಡಲೇ ಕಾಣಿಸ್ತಾ ಇದೆ ಅಲ್ಲ ನಿಮಗೆ ಇದು ಪೂರ್ತಿ ಇಲ್ಲಿ ವಿಡಿಯೋದಲ್ಲಿ. ಈ ಥರ ಮಾಡಿ ಈಗ ಇದರದ್ದು ಲೆಂತನ್ನು ತೊಗೊಳ್ಳಿ, ಪ್ಯಾಂಟ್ದು ಎಷ್ಟು ಲೆಂತ್ ಇದೆ ಅಂತ ನೋಡಿ. ಇಲ್ಲಿಂದ ಕರೆಕ್ಟಾಗಿ ಇಟ್ಬಿಟ್ಟು ಫುಲ್ ಸೀದಾ ತೊಗೊಂಡು ಬಂದು ಇಲ್ಲಿಗೆ ನೋಡಿ, ಇಲ್ಲಿ ನೋಡ್ಬೋದು, ಇಲ್ಲಿ 37.5 ಬರ್ತಾ ಇದೆ ಲೆಂತು. ಬಟ್ ಅವ್ರು ಹೇಳಿದ್ದಾರೆ 1 ಇಂಚು ದೊಡ್ಡದು ಬೇಕು ಅಂತ ಹೇಳಿದ್ದಾರೆ. ಈ ಥರ ಪ್ಯಾಂಟ್ ಕೊಟ್ಟಾಗ ಅವ್ರು 1 ಇಂಚು ದೊಡ್ಡದು 1 ಇಂಚು ಚಿಕ್ಕದು ಮಾಡು ಅಂತಾರೆ. ಸೊ ಅದನ್ನು ನಾವು ಗಮನ ಇಡಬೇಕಾಗತ್ತೆ. ಈ ಪ್ಯಾಂಟಿನ ಲೆಂತ್ ಏನಿದೆ 37 ಇದೆ. ನಾನು ಇದನ್ನಲ್ಲಿ ಬರ್ಕೊಳ್ತೀನಿ. ಇದರಲ್ಲಿ ಏನಿದೆ ಅದನ್ನು ಹಾಗೆ ಬರ್ಕೊಳ್ಳಿ, ಏನೂ ಹೆಚ್ಚು ಕಮ್ಮಿ ಮಾಡಿಬಿಡಿ. ಇದೇನಿದೆ 37 ಇಂಚು ಪ್ಯಾಂಟ್ದು ಲೆಂತ್ ಇದೆ, ಓಕೆ ಅಲ್ಲ. ಈಗ ನೆಕ್ಸ್ಟ್ ನಮಗೆ ಬೇಕಾಗಿರೋದು ಬಾಟಮ್ ರೌಂಡ್. ಇದರ ಬಾಟಮ್ ರೌಂಡ್ ಎಷ್ಟಿದೆ ಅಂತ ಮೆಷರ್ ಮಾಡ್ಕೊಳ್ಳೋಣ. ಸೊ ಇದೇನಿದೆ ನೋಡಿ, ಇದನ್ನು ಈ ಥರ ಕ್ಲೀನಾಗಿ ಮಾಡಿ ಇಟ್ಬಿಟ್ಟು ಇದರಲ್ಲಿ ಈ ಥರ ಇಟ್ಟು ಚೆಕ್ ಮಾಡಿ. ಇಲ್ಲಿ ನೋಡಿ, 8.25 ಇದೆ ಇದರದ್ದು, ಇದು 8.25 ಇದೆ ಇದರದ್ದು ಬಾಟಮ್ ರೌಂಡ್. ಸೊ ಅದನ್ನು ಬರ್ಕೊಳ್ಳೋಣ. ಆ ಬಾಟಮ್ ರೌಂಡ್ ಏನಿದೆ ಅಲ್ಲ ಅದನ್ನು ಬರ್ಕೊಳ್ಳೋಣ. ಬಾಟಮ್ ರೌಂಡು 8.25 ಇಂಚ್ ಇದೆ, ಓಕೆ ಅಲ್ಲ. ಇದಾದ ಕೂಡ ಈಗ ನೆಕ್ಸ್ಟ್ ನಾವು ಮಾರ್ಕ್ ಮಾಡಬೇಕಾಗಿರೋದು ಬಾಟಮ್. ಇವೆರಡೇ ನಮಗೆ ಫುಲ್ ಲೆಂತಲ್ಲಿ ಬೇಕು. ಅದಾದ ಕೂಡ ನಮಗೆ ಪಟ್ಟಿ ತೊಗೊಳ್ಳೋಣ. ಪಟ್ಟಿ ಬಂದು ನೋಡಿ, ನಾನು ಈ ಥರ ಹೇಳ್ತೀನಿ ನಿಮಗೆ ಕಾಣಿಸ್ಲಿ ಅಂತ.
ನೋಡಿ, ಇದನ್ನು ಸೀದಾ ಮಾಡಿ ನೀಟಾಗಿ ಈ ಥರ ಇಟ್ಟು ಫುಲ್ ಸೀದಾ ಮಾಡಿ. ಸೊ ಇದು ಪಟ್ಟಿ ಏನಿದೆಲ್ಲ ಇಲ್ಲಿ ಟಾಪಲ್ಲಿ ಇಡಿ, ಈ ಥರ ಟಾಪಲ್ಲಿ ಇಟ್ಟು ಕರೆಕ್ಟಾಗಿ ಇಲ್ಲಿಗೆ ಮೆಷರ್ ಮಾಡಿ. ಈ ಏನು ನಾವು ಜಾಯಿಂಟಿಂಗ್ ಮಾಡಿದ್ದೀವಿ ಅಲ್ಲಿ ಗಂಟೆ ಎಷ್ಟು ಬರುತ್ತಲ್ಲ ಅದನ್ನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳಿ, ಏನು ಹೆಚ್ಚು ಕಮ್ಮಿ ಮಾಡೋದಿಲ್ಲ. ಇಲ್ಲಿ 7.75 ಬರ್ತಾಯಿದೆ. ಸೊ ಅದನ್ನು ಹಾಗೆ ಬರ್ಕೊಳ್ಳೋಣ, ಇಲ್ಲಿ ಬರ್ಕೊಳ್ಳೋಣ. ಪಟ್ಟಿದು ಲೆಂತ್ ಬಂದು 7.75 ಇದೆ. ಸೊ ಹಾಗೆ ಬರ್ಕೊಳ್ಳಿ. ಅದಾದ ಕೂಡ ನೆಕ್ಸ್ಟ್ ಈಗ ಪಟ್ಟಿದು ಅಗಲ ಮಾರ್ಕ್ ಮಾಡ್ಕೊಳ್ಳೋಣ. ಇದರಲ್ಲೇನು ನೀವು ಇಲ್ಲಿಂದ ಮಾರ್ಕ್ ಮಾಡಿಬಿಡಿ, ಯಾಕಂದರೆ ಇಲ್ಲಿ ದಾರ ಹಾಕಿ ಒಂದೊಂದ್ಸಲ ಈ ಥರ ಸೀದಾ ಇರೋದಿಲ್ಲ, ನೋಡ್ಬೋದು ಇಲ್ಲೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದು ರಿಂಕಲ್ಸ್ ಇದೆ, ಅಥವಾ ಹಿಪ್ ಚೇಂಜ್ ಆಗುತ್ತೆ. ನಾವೇನು ಮಾಡೋಣ, ಇದ್ರದ್ದು ಮಿಡಲ್ ಇದೆ ನೋಡಿ, ಇಲ್ಲಿಂದ ಇದರದ್ದು ಅಗಲನ ಮಾರ್ಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಇಟ್ಬಿಟ್ಟು ಕರೆಕ್ಟಾಗಿ ಇಲ್ಲಿಗೆ ಮಾರ್ಕ್ ಮಾಡಿ ನೋಡಿ. ಇಲ್ಲಿ ಇದು 24.25 ಬರ್ತಾಯಿದೆ, 24.25 ಅಥವಾ 24.5ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಪಟ್ಟಿದು ವಿಡ್ತ್ ಒಂದು 24.5, 24.5ಗೆ ಮಾರ್ಕ್ ಮಾಡ್ಕೊಂಡು. ಇದರಲ್ಲಿ ಯಾವುದೇ ಥರ ಮಾರ್ಜಿನ್ ಆ್ಯಡ್ ಮಾಡಿಲ್ಲ, ಮಾರ್ಜಿನ ನಾವು ಕಟ್ ಮಾಡುವಾಗ ಆ್ಯಡ್ ಮಾಡೋಣ. ಸೊ ಇದಾದ ಕೂಡ ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ನಮ್ದು ಆಲ್ರೆಡಿ 4 ಮೆಜರ್ಮೆಂಟ್ ತೊಗೊಂಡಿದ್ದೀವಿ, ಇನ್ನೊಂದು ಉಳಿದಿದೆ 5ನೇದು, ಅದು ಕ್ರಾಚ್ ಪಾಯಿಂಟ್. ಕ್ರಾಚ್ ಪಾಯಿಂಟ್ ಯಾವಾಗೂ ಸೀದೆಯಿಂದ ಫ್ರಂಟ್ ಸೈಡಿಂದ ತೊಗೊಬಿಡಿ, ಬ್ಯಾಕ್ ಸೈಡಿಂದನೇ ತೊಗೊಳ್ಳಿ. ಫ್ರಂಟಲ್ಲಿ ನಾವು ಪ್ರಿಲ್ಸ್ ತೊಗೊಂಡಿರ್ತೀವಲ್ಲ ಫೋಲ್ಡಿಂಗು, ಅದರಿಂದ ನಮಗೆ ಕರೆಕ್ಟಾಗಿ ಸಿಗಲ್ಲ. ಬ್ಯಾಕಲ್ಲಿ ನೋಡ್ಬೋದು ಇಲ್ಲಿ ಇದು ಕ್ರಾಚ್ ಪಾಯಿಂಟ್ನ ಈ ಥರ ಹಾಕಿ ಇಲ್ಲಿ ನೋಡಿ, ನಾವೇನು ಜಾಯಿಂಟ್ ಮಾಡಿದ್ದೀವಿ ಅಲ್ಲಿ ಕರೆಕ್ಟಾಗಿ ಇಡಿ. ಅಲ್ಲಿಂದ ಇಲ್ಲಿ ಏನು ಜಾಯಿಂಟ್ ಇದೆ ನೋಡಿ, ಇಲ್ಲಿ ಗಂಟೆ ಅದು ಎಷ್ಟಿದೆ ಆ ಥರ ತೊಗೊಳ್ಳಿ. ಈ ಥರ ನೋಡಿ, ಇಲ್ಲಿ 10.5 ಬರ್ತಾಯಿದೆ. ಕ್ರಾಂಚ್ ಲೆಂತ್ ಏನಿತ್ತದು ಇಲ್ಲಿ ಬರ್ಕೊಳ್ತೀನಿ ನಾನು. ಕ್ರಾಚ್ ಲೆಂತ್ 10.5 ಇದೆ. ನಾನು ಇಲ್ಲಿ ಯಾವುದೇ ಥರದ್ದು ಇನ್ನು ಹೊಲಿಗೆಗೋಸ್ಕರ ನಾನೇನು ಆ್ಯಡ್ ಮಾಡಿಲ್ಲ, ಪ್ಯಾಂಟಲ್ಲಿ ಏನಿದೆ ಹಾಗೆ ಮಾರ್ಕ್ ಮಾಡ್ತಾಯಿದ್ದೀನಿ, ಅದು ಮುಂದೆ ಹೇಳ್ತೀನಿ ನಾನು. ನೋಡಿ, ಒಂದೊಂದ್ಸಲಿ ಸೀದಾ ಇರುತ್ತೆ ಈ ಥರ, ಆ ಥರ ಸೀದಾ ಇದ್ದವ್ರನ್ನ ಸೀದಾ ಮಾರ್ಕ್ ಮಾಡಿ. ಆವಾಗಾದರೆ ಈ ಸೈಜ್ಗೆಲ್ಲ ನಮಗೆ 9.5 10 ಒಳಗಡೆ 9, 9.5 ಹಿಂಗೆ ಮುಗ್ದೋಗುತ್ತೆ. ಇಲ್ಲಿವರೆಗೆ ಇಲ್ಲಿ ಸಮೋಸ ಪಟ್ಟಿ ನಮ್ಮ ಸೈಡ್ ಈ ಕಡೆ ಇದನ್ನು ಈ ಪಟ್ಟಿ ಕಂಪಲ್ಸರಿ ಹಾಕ್ತಾರೆ. ಇಲ್ಲಿ ನೋಡ್ಬೋದು, ಈ ಪಟ್ಟಿ ಈ ಥರ ಟ್ರಯಾಂಗಲ್ ಶೇಪಲ್ಲಿ ಇರುತ್ತೆ, ಇದಕ್ಕೆ ಈ ಕಡೆ ಎಲ್ಲ ಹಾಕ್ತಾರೆ. ಸೊ ಅದನ್ನು ಹೆವಿ ಸೈಜಲ್ಲಿ ಹೊಲಿಯುವಾಗ ಈ ಪಟ್ಟಿ ತುಂಬ ಯೂಸ್ಫುಲ್ ಆಗುತ್ತೆ, ಸ್ಟಿಚಸ್ ಜಲ್ದಿ ಬಿಚ್ಚೋಗಲ್ಲ, ಲಾಂಗ್ ಟೈಮ್ ಗಂಟೆ ಇರುತ್ತೆ. ಸೊ ಈ ಪಟ್ಟಿ ಯೂಸ್ ಮಾಡ್ತಾರೆ. ಇದನ್ನು ಕೂಡ ಮೆಷರ್ ಮಾಡ್ಕೊಳ್ಬೇಕು ನಾವು. ಮೊದಲಿಗೆ ಇದರದ್ದು ಲೆಂತ್ ಎಷ್ಟಿದೆ ಮಾರ್ಕ್ ಮಾಡೋಣ. ಇಲ್ಲಿ ನೋಡ್ಬೋದು, ಇದರ ಲೆಂತ್ ಬಂದು 7.5 ಇದೆ. ಸೊ ನಾನು ಇಲ್ಲಿ ಬರ್ಕೊಳ್ತೀನಿ ಅದನ್ನು 7.5 ಅಂತ. ಇದರ ಅಗಲ ಎಷ್ಟಿದೆ ನೋಡೋಣ ಅಲ್ಲ, ಅದನ್ನು ಕೂಡ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ, 5.5. ಓಕೆ, ನೋಡ್ಬೋದು ಇಲ್ಲಿ ಇದು ಈಗ ಪೂರ್ತಿ ಮೆಜರ್ಮೆಂಟ್ ತೊಗೊಂಡಾಯಿತು. ಮತ್ತು ಇದರಲ್ಲಿ ಇನ್ನೇನು ನಾವು ಮೆಜರ್ಮೆಂಟ್ ತೊಗೊಳ್ಳೋದು ಬೇಕಾಗಿಲ್ಲ. ಇದಕ್ಕೆ ನಾವು ಮಾರ್ಜಿನ್ ಆ್ಯಡ್ ಮಾಡಿ ಕಟ್ ಮಾಡೋದು ಹೇಗೆ ಅಂತ ನೋಡೋಣ. ಪ್ಯಾಂಟಲ್ಲಿ ಬೇಕಾಗಿರೋದು ಬರೀ 5 ಮೆಜರ್ಮೆಂಟ್ ಅಷ್ಟೇ. ಇದು ಬಂದು ಆಪ್ಷನಲ್ ಸಮೋಸ, ಬಟ್ ಇದೇನು ಟ್ರಯಾಂಗಲ್ ಇದೆ, ಇದು ಆಪ್ಷನಲ್ ಇದೆ, ಇದೆಲ್ಲರೂ ಯೂಸ್ ಮಾಡಲ್ಲ, ಭಾಳ ಜನ ಯೂಸ್ ಮಾಡ್ತಾರೆ, ಭಾಳ ಜನ ಯೂಸ್ ಮಾಡಲ್ಲ. ಸೊ ಇದು ನಿಮಗೆ ಆಪ್ಷನಲ್ ಇತ್ತಂದರೆ ಅದ್ರ ಮೆಜರ್ಮೆಂಟ್ ತೊಗೊಳ್ಳೋದು, ಇಲ್ಲ ಅಂದರೆ ಈ ಕಂಪಲ್ಸರಿ 5 ಪಾಯಿಂಟ್ ಮಾತ್ರ ತೊಗೊಳ್ಳೇಬೇಕಾಗತ್ತೆ ನೀವು ಪ್ಯಾಂಟ್ ಹೊಲಿಬೇಕು ಅಂದರೆ. ಸೊ ಈ ಪ್ಯಾಂಟಿನ ಮೆಜರ್ಮೆಂಟ್ ತೊಗೊಂಡಿದ್ದಾಯಿತು, ಈಗ ಇದು ಬೇಕಾಗಿಲ್ಲ. ಇದನ್ನು ಇಟ್ಕೊಂಡು ನಾವು ಪ್ಯಾಂಟ್ ಹೇಗೆ ಕಟ್ ಮಾಡೋದು ಅಂತ ನೋಡೋಣ.
ಇಲ್ಲಿ ನೋಡ್ಬೋದು, ಈಗ ನಾವೇನು ಪ್ಯಾಂಟ್ ಮೆಜರ್ಮೆಂಟ್ ತೊಗೊಂಡಿದ್ದೀವಿ, ಇದರಲ್ಲಿ ಯಾವುದೇ ಥರದ ಮಾರ್ಜಿನ್ ಆ್ಯಡ್ ಮಾಡಿಲ್ಲ. ಈಗ ಮಾರ್ಜಿನ್ ಎಲ್ಲ ಹೇಗೆ ಆ್ಯಡ್ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ ನೋಡ್ಬೋದು, ಅವ್ರದ್ದು ಲೆಂತ್ ಏನಿದೆ ಅಲ್ಲ, ಪ್ಯಾಂಟದ ಲೆಂತ್ ಏನಿದೆ, ಇಲ್ಲಿ ನಮಗೆ ಪ್ಯಾಂಟಲ್ಲಿ 37 ಸಿಕ್ಕಿತ್ತು. ಬಟ್ ಆದರೆ ಅವ್ರಿಗೆ ಇನ್ನೂ 1.5 ಇಂಚು ದೊಡ್ಡದು ಬೇಕಾಗಿದೆ ಪ್ಯಾಂಟು. ಸೊ ನಾನೇನು ಮಾಡ್ತೀನಿ, 37 ಪ್ಲಸ್ 1.5 ಇಂಚನ್ನು ಆ್ಯಡ್ ಮಾಡ್ತೀನಿ ಇದಕ್ಕೆ. ಅವಾಗ ಆಗತ್ತೆ ಅದು 38.5. ಇದು ಪ್ಯಾಂಟ್ದು ಲೆಂತ್. ನನಗೆ ರೆಡಿ ಆದ ಕೂಡ ಪ್ಯಾಂಟ್ ಲೆಂತ್ ಇಷ್ಟು ಬೇಕು. ಸೊ ಇದಾದ ಕೂಡ ಈಗ ಪಟ್ಟಿ ಕೂಡ ಇದೆಯಲ್ಲ, ಇದರಲ್ಲಿ ನಾವು ಪಟ್ಟಿನ ಮೈನಸ್ ಮಾಡಬೇಕು. ಅದು ಹೇಗೆ ಮಾಡೋದು ಅಂದರೆ ನೋಡಿ, 38 ನಮ್ಮದು ಪ್ಯಾಂಟ್ ಲೆಂತ್ ಇದೆ, ಇದರಲ್ಲಿ ಮೈನಸ್ ಪಟ್ಟಿ ಮಾಡಿ. ಪಟ್ಟಿ ಎಷ್ಟಿದೆ? ಪಟ್ಟಿ ಬಂದು 7.75 ಇಂಚಿದೆ. ಸೊ 7.75 ಇಂಚನ್ನು ಮೈನಸ್ ಮಾಡಿದ್ರೆ ಆಯಿತು. ಅಂದರೆ 38ರಲ್ಲಿ 7.75ನ ನಾವು ಮೈನಸ್ ಮಾಡಿದ್ವಿ ಅಂದರೆ ನಮಗೆ ಸಿಗತ್ತೆ 30.75 ಇಂಚು. 30 ಪ್ಲಸ್ 3/4 ಇಂಚು ಸಿಗುತ್ತೆ. ಸೊ ಈ ಮುಕ್ಕಾಲು ಇಂಚಿಗೆ ನೋಡಿ ಈ ಥರ ಆಯ್ತು. ಈಗ ಪಟ್ಟಿ ಮೈನಸ್ ಮಾಡಿ ನಾವು ಇಲ್ಲಿ ತೊಗೊಂಡು ಇದು ನಮಗೆ ಪ್ಯಾಂಟಿನ ಲೆಂತ್. ಇದು ನಾವು ಮಾರ್ಕ್ ಮಾಡುವಾಗ ಪ್ಯಾಂಟ್ ಲೆಂತ್ನ ಈ ಥರ ಮಾರ್ಕ್ ಮಾಡಬೇಕು, ಓಕೆನಾ? ಅದೇ ಹಾಗೆ ಅಂದರೆ ಅದು ನಾನು ಬಟ್ಟೆ ಮೇಲೆ ತೋರಿಸ್ತೀನಿ ನಿಮಗೆ. ಸೊ ಇದನ್ನು ಬರ್ಕೊಳ್ತೀನಿ ನಾನು, ಮಾರ್ಕ್ ಮಾಡುವಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ನಾನು ಯಾಕೆ ಬರ್ಕೊಂಡೆ ಅಂತ. ಓಕೆ, ಇದು ಅದು ಸಿಕ್ತು ನಮಗೆ 30.75 ಇಂಚು ಸಿಕ್ತು. ಪ್ಲಸ್ ಇದಕ್ಕೆ ನಾವು 1 ಇಂಚನ್ನ ಆ್ಯಡ್ ಮಾಡಬೇಕು. ನಮಗೆ 0.75 ಇದೆಲ್ಲ, 30 ಪ್ಲಸ್ 75, 30.75 ಇಂಚಿಲ್ಲಿ ಪ್ಲಸ್ 1 ಇಂಚನ್ನ ಆ್ಯಡ್ ಮಾಡಬೇಕು. ಈ 1 ಇಂಚು ನಾವು ಯಾಕೆ ಆ್ಯಡ್ ಮಾಡ್ತಾ ಇದ್ದೀವಿ ಅಂತಂದರೆ ಟಾಪಲ್ಲಿ ಮತ್ತು ಬಾಟಮಲ್ಲಿ ನಾವೇನು ಸ್ಟಿಚಸ್ಸಿಗೆ ತೊಗೊಳ್ತೀವಲ್ಲ ಅದಕ್ಕೋಸ್ಕರ ಇದನ್ನು ಆ್ಯಡ್ ಮಾಡಿರೋದು. ಆವಾಗ ನಮಗೆ 31.75 ಇಂಚಿಗೆ ನಾವು ಪ್ಯಾಂಟ್ ಲೆಂತ್ನ ಮಾರ್ಕ್ ಮಾಡಬೇಕು. ಸೊ ಇದನ್ನು ನಾನು ಪ್ಯಾಂಟ್ ಮೇಲೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಕರೆಕ್ಟಾಗಿ. ಅದಾದ ಕೂಡ ಮಿಕ್ಕಿದ್ದು ಇವನ್ನೆಲ್ಲ ಹೇಗೆ ಮಾರ್ಕ್ ಮಾಡೋದು ಅಂತಲೂ ಹೇಳ್ತೀನಿ ನಾನು. ಇದು ಪ್ಯಾಂಟ್ ಪೀಸ್ ಅಲ್ವಾ, ಇದನ್ನು ನೀಟಾಗಿ ಇಸ್ತ್ರಿ ಮಾಡ್ಕೊಳ್ಬೇಕು. ಇಸ್ತ್ರಿ ಮಾಡಿಲ್ಲ ಅಂದರೆ ನಮಗೆ ಪ್ಯಾಂಟನ್ನು ಸರಿಯಾಗಿ ಕಟ್ ಮಾಡೋಕ್ಕಾಗಲ್ಲ. ಇಲ್ಲ ನೋಡಿ ಈ ಥರ ಎಲ್ಲ ಇರುತ್ತೆ ನೋಡಿ, ಇದರಲ್ಲಿ ನಮ್ಗೆ ಅರ್ಧ ಅರ್ಧ ಇಂಚು ಪ್ರಾಬ್ಲಮಲ್ಲಿ ತಂದು ಕೊಡುತ್ತೆ. ಸೊ ಇದನ್ನೆಲ್ಲ ನೀಟಾಗಿ ಇಸ್ತ್ರಿ ಮಾಡ್ಕೊಳ್ಳೋಣ. ನಾನು ಇದನ್ನು ಇಸ್ತ್ರಿ ಮಾಡ್ಕೊಂಡು ಬಂದು ನಿಮಗೆ ಓಕೆ. ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ಇದನ್ನು 4 ಫೋಲ್ಡ್ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ. 4 ಫೋಲ್ಡ್ ಇದೆ ಇಲ್ಲಿ, ಇದು ಓಪನ್ ಸೈಡ್ ಇದೆ ಈ ಕಡೆ, ಈ ಸೈಡು ಫೋಲ್ಡಿಂಗ್ ಸೈಡ್ ಇದೆ ಫುಲ್. ಈ ಕಡೆ ಓಪನ್ ಇಲ್ಲ, ಈ ಕಡೆ ಓಪನ್ ಇದೆ. ಈ ಥರ 4 ಫೋಲ್ಡ್. ಇದು ರಾಂಗ್ ಸೈಡು, ಇದು ರೈಟ್ ಸೈಡ್. ಪ್ಯಾಂಟ್ ಕಟ್ ಮಾಡುವಾಗ ಹಮೇಶ ಉಲ್ಟಾ ಸೈಡೇ ಮಾರ್ಕ್ ಮಾಡಬೇಕು, ಮಾರ್ಕ್ನ ಸೀದಾ ಸೈಡ್ ಮಾಡಬಾರ್ದು. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ 9 ಫೋಲ್ಡ್ ಮಾಡಿದ್ದೀನಿ, ಇಲ್ಲಿ 4 ಇದೆ ಈ ಸೈಡು, ಆದರೆ ಈ ಸೈಡಲ್ಲಿ ಬಂದು ಇದು ಕ್ಲೋಸ್ ಇದೆ. ಓಕೆ, ಈ ಥರನೇ ಇಟ್ಟು ಕಟ್ ಮಾಡಬೇಕು ನಾವು, ಯಾಕಂದರೆ ಬಟ್ಟೆ ಜಾಸ್ತಿ ವೇಸ್ಟ್ ಆಗಲ್ಲ. ಈ ಥರ ಕಟ್ ಮಾಡಿದಾಗ ಬಟ್ಟೆ ಜಾಸ್ತಿ ವೇಸ್ಟ್ ಆಗಲ್ಲ, ಇಲ್ಲಾಂದರೆ ಬಟ್ಟೆ ತುಂಬ ವೇಸ್ಟ್ ಆಗುತ್ತೆ. ಓಕೆ, ಇದನ್ನು ಮಾರ್ಕ್ ಮಾಡೋಣ. ಇಲ್ಲಂತೂ ಏನೂ ಅಂಥದ್ದು ಮಾರ್ಕ್ ಮಾಡೋದಿಲ್ಲ ನಮ್ಗೆ ಈ ಸೈಡ್ದು. ಸೊ ಈ ಸೈಡ್ದೇನು ಅಷ್ಟು ಬೇಕಾಗಿಲ್ಲ, ಎಲ್ಲ ಮಾರ್ಕ್ ಈ ಸೈಡೇ ಇರೋದ್ರಿಂದ ಕ್ರಾಚ್ ಪಾಯಿಂಟೆಲ್ಲ ಈ ಕಡೆ ಮಾರ್ಕ್ ಮಾಡೋದ್ರಿಂದ ನಾನು ಈ ಕಡೆ ಸೀದಾ ಲೈನ್ ಮಾಡ್ಕೊಳ್ಳೋಣ. ಇಲ್ಲೊಂದು ಸೀದಾ ಲೈನ್ ಮಾಡೋಣ, ಈ ಥರ ಇಟ್ಬಿಟ್ಟು ಅದಕ್ಕೆ ಇಲ್ಲೊಂದು ಸೀದಾ ಲೈನ್ ಮಾಡ್ಕೊಳ್ಳಿ. ಸೊ ಇಲ್ಲಿಂದ ನಾವೀಗ ನಮ್ಮ ಪ್ಯಾಂಟದು ಉದ್ದನ ಮಾರ್ಕ್ ಮಾಡ್ಕೊಳ್ಳೋಣ. ಸೊ ನಾ ಹೇಳ್ದಾಗೆ ಸ್ಟಾರ್ಟಿಂಗಲ್ಲಿ ನಾವೇನು ಮಾಡಿದ್ವಿ, ಉದ್ದ ಎಲ್ಲ ನಾವೇನು ಮಾಡಿದ್ವಿ ಅದೇ ಇದು ಪ್ಲಸ್ 1 ಇಂಚು, ಈ 1 ಇಂಚಿನ ಸೇರಿಸಿ ಮಾರ್ಕ್ ಮಾಡಬೇಕು. ಸೊ 31, 31.75 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿಂದ ಈ ಥರ ಸೀದಾ ಇಡೀ 31 3/4 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ನೆನಪಿಡಿ, ಇದೇ ಥರನೇ ಮಾರ್ಕ್ ಮಾಡಬೇಕು. ಇಲ್ಲಿ ಬಾಟಮ್ ರೌಂಡನ್ನ ಮಾರ್ಕ್ ಮಾಡಬೇಕು. ಇಲ್ಲಿ ನಾವು ಪಟ್ಟಿಗೆ ಜಾಯಿಂಟ್ ಮಾಡ್ತೀವಲ್ಲ ಆ ಥರ ಇಟ್ಕೊಳ್ಬೇಕು. ಇಲ್ಲೇ ಬಾಟಮ್ ರೌಂಡನ್ನ ಯಾಕೆ ಮಾರ್ಕ್ ಮಾಡಬೇಕು ಅಂದರೆ ಬಟ್ಟೆ ವೇಸ್ಟ್ ಆಗಬಾರ್ದು. ಆ ಟೈಮಲ್ಲಿ ನೋಡ್ಬೋದು ಇಲ್ಲಿ ನಮಗೆ ಇಷ್ಟು ಬಟ್ಟೆ ಸಿಗುತ್ತೆ, ಇಷ್ಟು ಬಟ್ಟೆ ಸಿಗುತ್ತೆ ಪಟ್ಟಿ ಮಾಡಲಿಕ್ಕೆ. ನಾವೇನಾದರೂ ಈ ಕಡೆಯಿಂದ ಕಟ್ ಮಾಡಿದ್ವಿ ಅಂತ ತಿಳ್ಕೊಳ್ಳಿ, ಇಲ್ಲಿ ಸಿಗುತ್ತೆ, ಬಟ್ ಫೋಲ್ಡಿಂಗಲ್ಲಿ ಸಿಗಲ್ಲ, ಓಪನಾಗಿ ಸಿಗುತ್ತೆ. ಮತ್ತು ನಮ್ಗೆ ಅವಾಗ ಜಾಯಿಂಟಿಂಗ್ ಮಾಡಬೇಕಾಗತ್ತೆ. ಇದರಿಂದ ನೆಕ್ ಕೂಡ ಡಿಸೈನ್ಸ್ ಮಾಡಲಿಕ್ಕೆ ಬಟ್ಟೆ ಇಲ್ಲಿ ಉಳಿಯುತ್ತೆ, ಫೋಲ್ಡಿಂಗಲ್ಲಿ ಸಿಗುತ್ತೆ. ಸೊ ಅದಕ್ಕೆ ಇದೇ ಥರನೇ ಕಟ್ ಮಾಡಬೇಕು. ಇಲ್ಲೆಲ್ಲ ಫುಲ್ ಓಪನಿಂಗ್ ಇದೆ ನೋಡಿ, ಸೊ ಆ ಥರನೇ ಮಾರ್ಕ್ ಮಾಡಬೇಕು. ಸೊ ಇದಾಯ್ತಲ್ಲ, ಇದಕ್ಕೂ ಕೂಡ ಒಂದು ಸೀದಾ ಲೈನ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ ಸೀದಾ ಲೈನ್ ಮಾಡ್ಕೊಂಡಿದ್ದೀನಿ ಇಲ್ಲಿ ಕೂಡ. ಸೊ ಇದು ನಮಗೆ ಪ್ಯಾಂಟಿಗೆ ಬೇಕಾಗಿರೋ ಲೆಂತ್ ಇಷ್ಟೇ. ಸೊ ಈಗೇನು ಮಾಡೋಣ, ಇದ್ರದ್ದು ಅಗಲ ನೋಡಿ, ನಮ್ಮ ನಾರ್ಮಲಾಗಿ ಇದ್ರದ್ದು 18 ಇಂಚಿಂದಾದರೂ ಇದ್ದೇ ಇರುತ್ತೆ ಇದರ ಅಗಲ, 19 18 ಇಂಚು. ಹಿಪ್ ಏನಾದರೂ 36 ಕೆಳಗಡೆ ಇತ್ತು, 36ಕ್ಕಿಂತ ಕೆಳಗಿತ್ತು ಅಂದರೆ ಇದನ್ನು ನಾವು 17 ಇಂಚು ಅಥವಾ 16 ಇಂಚು ಕೂಡ ಇಟ್ಕೋಬೋದು, ಚಿಕ್ಕ ಸೈಜ್ ಆಗ್ತಾ ಇದ್ದಂಗೆ. ಆದರೆ 36ಕ್ಕಿಂತ ಮೇಲೆ ಹಿಪ್ ಸೈಜ್ ಇತ್ತು ಅಂತಂದರೆ ಇದನ್ನು ನಾವು 18, 20, 22 ಗಂಟೆ ಇದನ್ನು ಅಗಲನ ನಾವು ತೊಗೊಳ್ಬೋದು. ಸೊ ಭಾಳ ಜನ ಜಾಸ್ತಿ ದಪ್ಪ ಇದ್ದವ್ರು ತುಂಬ ಅಗಲ ಬೇಕಂದವ್ರಿಗೆ 22, 24 ಗಂಟೆ ಹೋಗಿ ಇಟ್ಕೊಳ್ಬೋದು. ಅದಕ್ಕಿಂತ ಜಾಸ್ತಿ ಇಟ್ಟರೆ ಅದು ಪಟಿಯಾಲ ಪ್ಯಾಂಟ್ ಆಗೋಗುತ್ತೆ, ನಾರ್ಮಲ್ ಸಲ್ವಾರ್ ಆಗೋದಿಲ್ಲ. ಸೊ ಅದನ್ನು ನೆನಪಿಟ್ಕೊಳ್ಳಿ. ಅದಾದ ಕೂಡ ನೆಕ್ಸ್ಟ್ ಇಲ್ಲಿ ಅರ್ಧ ಇಂಚು ನಮಗೆ ಗೊತ್ತೇ ಇದೆ, ನಾವು ಅರ್ಧ ಇಂಚು ಮೇಲ್ಗಡೆದು ಆಲ್ರೆಡಿ ಜಾಯಿಂಟ್ ಮಾಡಿದ್ದೀವಲ್ಲ, ಅದನ್ನು ಕೂಡ ಇಲ್ಲಿ ಮಾರ್ಕ್ ಮಾಡ್ತೀನಿ ನಾನು ಗೊತ್ತಾಗ್ಲಿಕ್ಕೋಸ್ಕರ. ಉದ್ದನೂ ಆಯಿತು, ಅಗಲನೂ ಮಾರ್ಕ್ ಆಯಿತು. ಈಗ ಕ್ರಾಚ್ ಪಾಯಿಂಟ್ನ ಮಾರ್ಕ್ ಮಾಡೋಣ. ಕ್ರಾಚ್ ಪಾಯಿಂಟ್ ಬಂದು ಇಲ್ಲಿ ನಮಗೆ ಗೊತ್ತಿರೋ ಹಾಗೆ ಕ್ರಾಚ್ ಪಾಯಿಂಟ್ ನಾವು ಎಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಂದರೆ 10.5 ಮಾಡಿದ್ದೀವಿ. ಇದಕ್ಕೆ ಪ್ಲಸ್ 1 ಇಂಚನ್ನ ಆ್ಯಡ್ ಮಾಡಬೇಕು. ಇದಕ್ಕೆ 10.5 ಇದೆಲ್ಲ, ಈ 10.5ಗೆ ಪ್ಲಸ್ 1 ಇಂಚು, 1 ಇಂಚು ಯಾಕೆಂದರೆ ಅರ್ಧ ಇಂಚು ಮೇಲೆ ಅರ್ಧ ಇಂಚು ಕೆಳಗೆ ಹೋಗುತ್ತೆ ಸ್ಟಿಚಿಂಗಲ್ಲಿ. ಸೊ ಅದಕ್ಕೆ ನಾವು 11.5 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡಬೇಕು. ಇಲ್ಲಿಂದ ಮಾಡಿದ್ರೆ 11.5 ಇಂಚು, ನಾನು ಇಲ್ಲಿ 11.5 ಇಂಚಿಗೆ ಇದನ್ನು ಮಾರ್ಕ್ ಮಾಡ್ತಾಯಿದ್ದೀನಿ. ಈ ಅರ್ಧ ಇಂಚು ನೋಡಿ 11.5ಗೆ ಇಲ್ಲಿ ಮಾರ್ಕ್ ಮಾಡಿದ್ದೀನಿ. ಈ ಅರ್ಧ ಇಲ್ಲಿಂದ ಅರ್ಧ ಇಂಚು ಜಾಯಿಂಟಿಂಗಲ್ಲಿ ಜಾಯಿಂಟ್ ಹೆಂಗೂ ನಾವು ಹೊಲಿತೀವಲ್ಲ ಪ್ಯಾಂಟ್ ಜಾಯಿಂಟ್ ಮಾಡುವಾಗ ಅಲ್ಲಿ ಹೋಗುತ್ತೆ. ಸೊ ಮತ್ತೆ ಕಾಣಿಸ್ಲಿ ಅಂತ ಈ ಕಡೆ ತೊಗೊಳ್ತೀನಿ ನಾನು ಈ ಪ್ಯಾಂಟಿಗೆ, ನೋಡಿ ಇಲ್ಲಿ ಹೋಗುತ್ತೆ. ಸೊ ಮಿಕ್ಕಿದ್ದು ಮತ್ತೆ ಇಲ್ಲಿ ಅರ್ಧ ಇಂಚು ಮೇಲೆ ಜಾಯಿಂಟಿಂಗಲ್ಲಿ ಉಳಿದು ನೋಡಿ ಇಲ್ಲಿ ಕರೆಕ್ಟಾಗಿ ನಮಗೆ 10.5 ಇಂಚಿಗೆ ಪ್ಯಾಂಟ್ದು ಕ್ರಾಚ್ ರೆಡಿ ಆಗುತ್ತೆ. ಓಕೆ ಅಲ್ಲ? ಸೊ ಇದು ಕ್ರಾಚ್ ಪಾಯಿಂಟ್ ಆಯಿತು. ಇದಾದ ಕೂಡ ಈಗ ಬಾಟಮ್ ರೌಂಡನ್ನ ಮಾರ್ಕ್ ಮಾಡಬೇಕು. ಬಾಟಮ್ ರೌಂಡ್ ನಮ್ಗೆ ಎಷ್ಟಿದೆ ಅಲ್ಲ ಸೇಮ್ ಅಷ್ಟನ್ನೇ ಮಾರ್ಕ್ ಮಾಡಿ. ಬಾಟಮ್ ರೌಂಡ್ 8 ಕಾಲಿದೆ. ಸೊ ಇಲ್ಲಿಂದ 8 ಕಾಲ್ಗೆ ಈ ಕಡೆ ಫೋಲ್ಡಿಂಗ್ ಸೈಡ್ ಇದೆ, ಇದು 8 ಕಾಲ್ಗೆ ಮಾರ್ಕ್ ಮಾಡೋಣ. 8 ಕಾಲ್ಗೆ ಕರೆಕ್ಟಾಗಿ ಮಾರ್ಕ್ ಮಾಡಿ ನೋಡಿ, ಈ ಥರ 8 ಕಾಲ್ಗೆ ಮಾರ್ಕ್ ಮಾಡಿ. ಇಲ್ಲಿ 8 ಕಾಲ್ಗೆ ಮಾರ್ಕ್ ಮಾಡಿದ್ದೀನಿ. ಮಾರ್ಜಿನ್ ಪ್ಲಸ್ 1.25 ಇಂಚು ಮಾರ್ಜಿನ್ ಇಡ್ತೀನಿ ನಾನಿಲ್ಲಿ. 1.25 ಮಾರ್ಜಿನ್ ಇಡ್ತೀನಿ ಇಲ್ಲಿ. ಇದನ್ನು ಜಾಯಿಂಟ್ ಮಾಡೋಣ. ಇದು ಫಸ್ಟನ್ನ ಇದನ್ನು ಇದಕ್ಕೆ ಜಾಯಿಂಟ್ ಮಾಡ್ಕೊಳ್ಳಿ. ಇದನ್ನು ಇದಕ್ಕೆ ಜಾಯಿಂಟ್ ಮಾಡಿ.
ಈ ಥರ. Then ಆದ ಕೂಡಲೇ ಇದನ್ನು ಇದಕ್ಕೆ ಜಾಯಿಂಟ್ ಮಾಡಿ. ಇಲ್ಲಿ ನೋಡಿದ್ರಲ್ಲ, ಎರಡು ಲೈನ್ ಜಾಯಿಂಟ್ ಮಾಡಿದ್ದೀನಿ ನಾನು. ಇದು ನಮ್ಮದು ಸ್ಟಿಚ್ ಮಾಡೋ ಲೈನು. ಇದು ನಾವು ಎಕ್ಸ್ಟ್ರಾ ಮಾರ್ಜಿನ್ ಇದೇನಿದೆಲ್ಲ, ಇದು ನಮ್ಮದು ಎಕ್ಸ್ಟ್ರಾ ಮಾರ್ಜಿನಲ್ಲಿ ಹೋಗುತ್ತೆ ಈ ಲೈನು. ಇದೆಲ್ಲ ಎಕ್ಸ್ಟ್ರಾ ಮಾರ್ಜಿನಲ್ಲಿ ಹೋಗುತ್ತೆ. ಓಕೆ ಅಲ್ಲ, ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಬಾಟಮಲ್ಲಿ ನೋಡ್ಬೋದು ಇಲ್ಲಿ. ಸೊ ಇಲ್ಲಿ ಇದನ್ನು ಸೀದಾಗೋಸ್ಕರ ಲೈನ್ ಮಾಡಿದೆ, ಇದನ್ನು ಕರೆಕ್ಟಾಗಿ ನೋಡಿದ್ರೆ ಇದು ಪ್ಯಾಂಟ್ ಈಗ ಪೂರ್ತಿ ಕಟ್ಟಾಗಿದೆ. ಇದು ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ಅರ್ಧ ಇಂಚ್ ಅಷ್ಟೇ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ. ಇದನ್ನು ಕ್ಲಿಯರ್ ಮಾಡಿಬಿಡ್ತೀನಿ ನಿಮಗೆ. ಇಲ್ಲಿ ಅರ್ಧ ಇಂಚು, ಯಾಕಂದರೆ ನಾನಿಲ್ಲಿ ಕ್ಯಾನ್ವಾಸ್ನ ಹಾಕಿ ತಿರುಗಿ ಎಕ್ಸ್ಟ್ರಾ ಬಟ್ಟೆ ಕೊಟ್ಟು ಕ್ಯಾನ್ವಾಸ್ ಹಾಕಿ ಈ ಥರ ಫೋಲ್ಡ್ ಮಾಡ್ತೀನಿ, ಎಕ್ಸ್ಟ್ರಾ ಬಟ್ಟೆ ಇಟ್ಟು. ಸೊ ಅದಕ್ಕೆ ಇಲ್ಲಿ ಅರ್ಧ ಇಂಚ್ ತೊಗೊಂಡು, ನೀವೇನಾದರೂ ಇದಕ್ಕೆ ಕ್ಯಾನ್ವಾಸ್ ಅಂಟಿಸಿ ಇದನ್ನೇ ಫೋಲ್ಡ್ ಮಾಡೋ ಹೋಗಿದ್ದರೆ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಇಲ್ಲಿ ತೊಗೊಳ್ಬೇಕಾಗತ್ತೆ. ನಿಮಗೇನಾದರೂ 1 ಇಂಚದ ಕ್ಯಾನ್ವಾಸ್ ಹಾಕ್ತಾ ಇದ್ದೀರಾ ಅಂದರೆ 1.5 ಇಂಚು ಎಕ್ಸ್ಟ್ರಾ ಬಿಡಬೇಕಾಗತ್ತೆ. ಇಲ್ಲಿ ನೀವು ಅರ್ಧ ಇಂಚು ಫೋಲ್ಡಿಂಗಲ್ಲಿ ಈ ಥರ ಹೋಗುತ್ತಲ್ಲ, ಈ ಥರ ಅರ್ಧ ಇಂಚು ಫೋಲ್ಡಿಂಗಲ್ಲಿ ಹೋಗುತ್ತೆ. ಈಗ ನಾವು ಇಲ್ಲಿ ಕ್ಯಾನ್ವಾಸ್ ಅಂಟಿಸಿದ್ದೀವಿ ಅಂತ ತಿಳ್ಕೊಳ್ಳಿ, ಅರ್ಧ ಇಂಚು ಈ ಥರ ಫೋಲ್ಡ್ ಆಗುತ್ತೆ, then ಅರ್ಧ ಇಂಚು ಈ ಥರ ಆಗೋಕ್ಕೋಸ್ಕರ ನೀವು ಎಕ್ಸ್ಟ್ರಾ ಇಲ್ಲಿ 1.5 ಬಿಡಬೇಕಾಗತ್ತೆ. ನೀವು ಎಕ್ಸ್ಟ್ರಾ ಕ್ಯಾನ್ವಾಸ್ ಕೊಟ್ಟು ತಿರುಗಿಸ್ತಾ ಇದ್ದೀರಿ ಅಂತಂದರೆ ಪ್ರಾಬ್ಲಮ್ ಇಲ್ಲ, ನೀವು ಅದನ್ನು ಅರ್ಧ ಇಂಚು ಬಿಟ್ಟರೆ ಸಾಕಿಲ್ಲಿ. ಇದಾಯ್ತಲ್ಲ. ಈಗ ಅದು ಕೂಡ ನೆಕ್ಸ್ಟ್ ನಾವಿಲ್ಲಿ ಕಟ್ ಮಾಡಬೇಕಾಗಿರೋದು ಪಟ್ಟಿ ಮತ್ತು ಸಮೋಸ ಪಟ್ಟಿ. ಈ ಸಮೋಸದ ಇದು ಮತ್ತು ಈ ಪಟ್ಟಿನ ಕಟ್ ಮಾಡೋಣ. ಸೊ ಇದನ್ನು ಇಲ್ಲಿ ಸೈಡಲ್ಲಿ ಫೋಲ್ಡ್ ಮಾಡಿ ಇಡ್ತೀನಿ ನಾನು. ಇದಕ್ಕೆ ಏನು ಎಕ್ಸ್ಟ್ರಾ ಫ್ಯಾಬ್ರಿಕ್ ಇದೆ ನೋಡಿ ಇಲ್ಲಿಂದಾನೆ. ಈಗ ನಿಮ್ಮ ಕಡೆ ಏನಾದರೂ ಇಲ್ಲಿ ಬಟ್ಟೆ 2.5 ಮೀಟ್ರ್ ಇದೆ, ಸೊ ನನಗಿದು ಇಷ್ಟು ಎಕ್ಸ್ಟ್ರಾ ಸಿಗ್ತಾ ಇದೆ. ನಿಮ್ದು 2 ಮೀಟ್ರ್ ಇತ್ತು ಅಂದರೆ ನೀವು ಅವಾಗ ಪಟ್ಟಿನೇ ಈ ಸೈಡಿಂದ ತೆಗಿಬೇಕು. ಇದನ್ನು ಹೇಗೆ ತೆಗೆಯೋದು ಅಂತ ಕೂಡ ಒಂದು ಹಳೆ ವಿಡಿಯೋದಲ್ಲಿದೆ, ನೀವು ಅದನ್ನು ನೋಡಿ. ಸೊ ಇಲ್ಲಿ ನಾನು ಇದನ್ನು ಯೂಸ್ ಮಾಡಲ್ಲ, ಇಲ್ಲಿ ಡೈರೆಕ್ಟಾಗಿ ನನ್ನ ಕಡೆ ಎಕ್ಸ್ಟ್ರಾ ಬಟ್ಟೆ ಇದೆಯಲ್ಲ ಇದರಲ್ಲಿ ಆಗತ್ತಾ ಅಂತ ನಾನು ನೋಡ್ತೀನಿ. ನೋಡಿ, ನಾನು ಇದನ್ನು ಈ ಥರ ಓಪನ್ ಮಾಡ್ಕೊಳ್ತೀನಿ. ಇಲ್ಲಿ 2 ಪೀಸ್ ಫೋಲ್ಡಲ್ಲಿದೆ, ಇದು 2 ಪೀಸ್ ಫೋಲ್ಡಲ್ಲಿದೆ. ಸೊ ನಾನು ಇದನ್ನು ಇದರಲ್ಲೇ ಆಯ್ತಂದರೆ ಇಲ್ಲೇ ಕಟ್ ಮಾಡ್ಕೊಳ್ತೀನಿ. ಸೊ ಮೊದಲಿಗೆ ನನಗೇನು ಬೇಕಾಗಿದೆ ಅಂದರೆ ಪಟ್ಟಿದು ಅಗಲ ಎಷ್ಟಿತ್ತು ಹೇಳಿ, 24.5 ಇದೆ. ಸೊ 24.5 ಮತ್ತು ಸ್ಟಿಚಸಲ್ಲಿ ಹೋಗ್ತದೆ 1 ಇಂಚು. 24 25.5 ನನಗೆ ಸಿಕ್ತು ಅಂತಂದರೆ ಈ ಥರ ನೋಡಿ 25.5.
25.5 ಇಲ್ಲಿಗೆ ಮಾರ್ಕ್ ಆಗುತ್ತೆ. 25.5. ಅವಾಗ ನನಗಿದಾಯಿತು. Then ಇದರದ್ದು ಲೆಂತ್ ನನಗೆ ಎಷ್ಟು ಬೇಕು ಅಂದರೆ, ಲೆಂತ್ ನಾವು ಇಲ್ಲಿ ಎಷ್ಟು ಮಾರ್ಕ್ ಆಗಿದೆ ನೋಡಿ, ಇದನ್ನೊಂದು ಸ್ವಲ್ಪ ಪಟ್ಟಿ ಮಾರ್ಕ್ ಮಾಡುವಾಗ ಹೇಳ್ತೀನಿ, ಈ ಕಡೆ ಬರಿತೀನಿ ನಾನು. ಪಟ್ಟಿದು ವಿಡ್ತ್ ಬಂದು ನಮಗೆ ಎಷ್ಟಿತ್ತು ಅಂದರೆ 24.5 ಇತ್ತು. ಅದಕ್ಕೆ ಪ್ಲಸ್ 1 ಇಂಚನ್ನ ಆ್ಯಡ್ ಮಾಡೋಣ. ಈ 1 ಇಂಚ್ ಯಾಕೆ ಆ್ಯಡ್ ಮಾಡ್ತೀವಿ ಅಂದರೆ ಎರಡು ಸೈಡ್ ಸ್ಟಿಚಿಂಗಲ್ಲಿ ಹೋಗುತ್ತಲ್ಲ ಆ 1 ಇಂಚು, ಅವಾಗ 25.5 ಬೇಕು. ಅದೇ ಉದ್ದ ಪಟ್ಟಿದ್ದು ಉದ್ದ ಬಂದು ನನಗೆ 7.75 ಇಂಚ್ ಇತ್ತಲ್ವಾ, 7.75 ಇಂಚು ಪ್ಲಸ್ ಮೇಲ್ಗಡೆ ನಾವೇನು ದಾರಕ್ಕೆ ಹಾಕೋಕ್ಕೋಸ್ಕರ 1.5 ಇಂಚು, 1.5 ಪ್ಲಸ್ ಅರ್ಧ ಇಂಚು, ಬಾಟಮಲ್ಲಿ ಏನು ಜಾಯಿಂಟ್ ಮಾಡ್ತೀವಲ್ಲ ಪ್ಯಾಂಟನ್ನ, ಅದಕ್ಕೋಸ್ಕರ ಟೋಟಲಾಗಿ 2 ಇಂಚನ್ನ ಇದಕ್ಕೆ ಪ್ಲಸ್ ಮಾಡಬೇಕು ನಾನು. 7.75 ಪ್ಲಸ್ 2 ಇಂಚು ಅಂದರೆ 9.75 ಇಂಚಿಗೆ ನಾನು ಈ ಪಟ್ಟಿನ ಕಟ್ ಮಾಡಬೇಕು. ಉದ್ದ ಈ ಪಟ್ಟಿದು ಉದ್ದ ನನಗೆ 9.75 ಇಂಚಿಗೆ ಬೇಕು. ಸೊ 9.75 ಇಂಚು ನೋಡಿ ಈ ಥರ ಇಟ್ಕೊಳ್ಳಿ. 9.75 ಇಂಚಿಗೆ ಕರೆಕ್ಟಾಗಿ ಈ ಪಟ್ಟಿದು ಉದ್ದ ಇಟ್ಟು ಮಾರ್ಕ್ ಮಾಡೋಣ. ನಿಮ್ಮ ಕಡೆ ಎಕ್ಸ್ಟ್ರಾ ಬಟ್ಟೆ ಇತ್ತು ಅಂದರೆ ನೀವು ಈ ಥರ ಇದನ್ನು ಕಟ್ ಮಾಡ್ಕೋಬೋದು. ಇಲ್ಲಿ ಸೀದಾ ಲೈನ್ ಮಾಡಿ, ಇಲ್ಲಿ 9.75 ಇದೆಯಾ ಅಂತ ಕರೆಕ್ಟಾಗಿ ನೋಡ್ಕೊಳ್ಳೋಣ. 9.75 ಎಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ ನೋಡ್ಬೋದು. ಇದು ಸ್ವಲ್ಪ ಲೈನ್ ಸೊಟ್ಟ ಹೋಗಿದೆ, ಸೊ ಅದನ್ನು ಸೀದಾ ಮಾಡೋಣ. ಕಾಣಿಸ್ತಲ್ಲ ಈಗ ನಿಮಗೆ? ಈ ಥರ ಇಟ್ಟು ಈಗ ಇದನ್ನು ಈ ಥರ ಮಾಡಿ ಇದನ್ನು ಕಟ್ ಮಾಡಿಕೊಂಡು ಈ ಜಾಯಿಂಟಿಂಗ್ ಏನಿದೆಯಲ್ಲ ಇಲ್ಲೂ ಒಂದು ಕಟ್ ಮಾಡಿದ್ವಿ ಅಂದರೆ ನಮಗೆ ಈ ಥರ ಸ್ಕ್ವೇರ್ ಪೀಸ್ ಸಿಗುತ್ತೆ. ಸೊ ಈ ಥರ ಬಟ್ಟೆ ಹೋಗುತ್ತೆ. ಇಲ್ಲ ನನಗೆ ಬಟ್ಟೆ ತುಂಬ ವೇಸ್ಟ್ ಮಾಡೋದಿಲ್ಲ ಅಂತಂದರೆ ನೋಡಿ ಇದನ್ನು 4 ಫೋಲ್ಡ್ ಮಾಡಿ ನೀವು ಅಡ್ಜಸ್ಟ್ಮೆಂಟ್ ಮಾಡಿ ಹೊಲಿತೀರಾ ಅನ್ನೋದಾದರೆ ಈ ಮೆಥಡನ್ನ ಫಾಲೋ ಮಾಡಿ. ಏನಿದೆಲ್ಲ ಬಟ್ಟೆ ವೇಸ್ಟ್ ಆಗ್ದಂಗೆ ಮತ್ತೆ ನಮಗೆ ಬಟ್ಟೆ ಹೊಲ್ಸೋದಿದೆ, ನೆಕ್ ಡಿಸೈನ್ ಏನಾದರೂ ಮಾಡಲಿಕ್ಕೆ ನಿಮಗೆ ಬಟ್ಟೆ ಬೇಕಾಗತ್ತೆ ಅಂತಂದರೆ ನೀವೇನು ಮಾಡೋದು, ಆ ಥರ ಮಾಡಿದ್ರೆ ತುಂಬ ವೇಸ್ಟ್ ಆಗುತ್ತಲ್ವ. ಅದು ಬಿಟ್ಟು ಇದೇನಿದೆಲ್ಲ ಇದನ್ನು ಈ ಥರ ಇಟ್ಕೊಳ್ಳೋಣ. ಇಲ್ಲಿ ನೋಡಿ ಇಲ್ಲಿ 4 ಫೋಲ್ಡ್ ಇದೆ. ಸೊ ಅರ್ಥ ಏನು, ಈಗ ಇದನ್ನು ನಮ್ಮದೇನು ಪಟ್ಟಿದೇನಿತ್ತು 25 ಇತ್ತಲ್ಲ, ಇದನ್ನು ಅರ್ಧ ಮಾಡಿ, ಇದನ್ನು ಅರ್ಧ ಮಾಡಿದ್ರೆ ನಮಗೆ 12 ಕಾಲ್ನ ಮಾರ್ಕ್ ಮಾಡಬೇಕಿಲ್ಲಿ. ಈ ಥರ ಇಟ್ಟು 12 ಕಾಲ್ಗೆ ಮಾರ್ಕ್ ಮಾಡಿ. 12 ಕಾಲು ಎಲ್ಲಿ ಬರುತ್ತೆ ಅಲ್ಲಿ 12 ಕಾಲು ಅಥವಾ 13 ಇಂಚಿಗೆ ಮಾರ್ಕ್ ಮಾಡೋಣ. 13 ಇಂಚಿಗೆ ಮಾರ್ಕ್ ಮಾಡೋಣ. ಸೊ ಇದರ ಲೆಂತ್ ಬಂದು ನನಗೆ 9.75 ಬೇಕು. 9.75ಗೆ ಎಲ್ಲಿ ಬರುತ್ತೆ ಅಲ್ಲಿಗೆ ಇದನ್ನು ಮಾರ್ಕ್ ಮಾಡಿ. ಅವಾಗ ನೋಡಿ ಈ ಥರ ನಾವು ಕಟ್ ಮಾಡಿದ್ವಿ ಅಂದರೆ ಇಲ್ಲಿ ಸಣ್ಣದಾಗಿ ಒಂದು ಜಾಯಿಂಟ್ ಆಗಬೇಕಾಗತ್ತೆ ನಮಗೆ. ವಿದೌಟ್ ಜಾಯಿಂಟು ನಮಗೆ ಪ್ಯಾಂಟ್ನ ಜಾಯಿಂಟ್ ಮಾಡಲಿಕ್ಕೆ ಆಗಲ್ಲ. ಸೊ ಪರವಾಗಿಲ್ಲ, ಜಾಯಿಂಟ್ ಸಣ್ಣ ಜಾಯಿಂಟ್ ತಾನೇ ಕೊಟ್ಟರಾಯಿತು, ತುಂಬ ಬಟ್ಟೆ ಉಳಿಯುತ್ತೆ ಅಂದರೆ ಈ ಮೆಥಡನ್ನ ನೀವು ಫಾಲೋ ಮಾಡ್ಬೋದು. ಓಕೆ ಅಲ್ಲ? ಇಲ್ಲೂ ಕೂಡ ಸೇಮ್ 9.75 ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ 9.75ಗೆ ಮಾರ್ಕ್ ಮಾಡಿ ಇದನ್ನು ಸೀದಾ ಲೈನ್ ಮಾಡಿ 9.75ಗೆ.
ಇಲ್ಲಿ ನೋಡಿದ್ರಲ್ಲ, ಇಲ್ಲಿ ಒಂದು ಸಣ್ಣ ಪಾಯಿಂಟ್ ಜಾಯಿಂಟ್ ಮಾಡಲೇಬೇಕಾಗತ್ತೆ. ಯಾಕಂದರೆ ಇಲ್ಲಿ ನೋಡಿ ಸೈಡಲ್ಲೆಲ್ಲ ಜಾಯಿಂಟ್ ಆಗೋದಿಲ್ಲ ಅದು. ಇಲ್ಲೊಂದು ಚಿಕ್ಕ ಪಾಯಿಂಟ್, ಚಿಕ್ಕದ ಒಂದು ಜಾಯಿಂಟ್ ಮಾಡಬೇಕಾಗತ್ತೆ ನಾವು. ಸೊ ಆ ಜಾಯಿಂಟ್ ಒಂದು ಕೊಟ್ವಿ ಅಂತಂದರೆ ನಮಗೆ ಬಟ್ಟೆ ತುಂಬ ಉಳಿಯುತ್ತೆ, ತುಂಬ ವೇಸ್ಟ್ ಆಗಲ್ಲ. ಇದು ಇನ್ನೊಂದು ಥರ ಪಟ್ಟಿ ಕಟ್ ಮಾಡೋದು. ಇದಾದ ಕೂಡ ಮೂರನೇದು ಅಂತ ನಿಮ್ಗೆ ಗೊತ್ತೇ ಇದೆ. ಇದು ಹೇಗಿದೆ ಅಲ್ಲ, ಇದರಲ್ಲೇ ನಾವೀಗ ನೋಡಿ ಇದೇನೇನಿದೆ, ಇದರಲ್ಲಿ 2 ಲೆಂತಾಗಿ ತೊಗೊಳ್ಳೋಣ. ಇದನ್ನು ಪೂರ್ತಿಯಾಗಿ ತೊಗೊಂಡು 2 ಲೆಂತ್ ಮಾಡ್ಕೊಳ್ಳಿ. ಈ ಥರ 25.5 ಏನಿದೆ ಇದೇ ಥರ ಮಾರ್ಕ್ ಮಾಡೋದು. ಸೇಮ್ ಇಲ್ಲಿ ಏನು ನಮಗೆ 9.75 ಇದೆಯಲ್ಲ, ಆ 9.75ನ ಮಾರ್ಕ್ ಮಾಡಿ ಈ ಥರ ಹೀಗೆ ಇಲ್ಲಿಂದ ಹೀಗೆ ಇದನ್ನು ಕಟ್ ಮಾಡಿಬಿಡಿ. Then ಇದನ್ನು ಹಿಂಗೆ ಜೋಡಿಸಿ ಮತ್ತು ಪ್ಯಾಂಟಿಗೆ ನೀವು ಎಕ್ಸ್ಟ್ರಾ ಪ್ಯಾಚನ್ನ ಹಾಕಿ ಸರಿ ಮಾಡ್ಬೋದು. ನಾನು ಹೇಳ್ತೀನಿ, ನಾನು ಇದೇ ಮೆಥಡ್ ಸಾಕು. ನಾನು ಇಲ್ಲೊಂದು ಬೇಕಿದ್ರೆ ಒಂದು ಅರ್ಧ ಇಂಚನ್ನು ಜಾಯಿಂಟ್ ಮಾಡ್ಕೊಳ್ತೀನಿ. ಇಲ್ಲಿ ಈ ಪಾಯಿಂಟಲ್ಲೇ ಜಾಯಿಂಟ್ ಮಾಡ್ತೀನಿ. ಸೊ ನಾನು ಇದೇ ಮೆಥಡಲ್ಲಿ ಇದನ್ನು ಕಟ್ ಮಾಡ್ತೀನಿ. ನೋಡಿದ್ರಲ್ಲ, ಇದು ಪಟ್ಟಿ ನನಗೆ ಈ ಥರ ರೆಡಿಯಾಗಿದೆ ನೋಡಿ. ಪಟ್ಟಿ ಆಗಲೇ ಈ ಥರ ಸಿಕ್ತು ನನಗೀಗ. ಸೊ ನಾನೇನು ಮಾಡ್ತೀನಿ ಈಗ ಇದನ್ನು ಇಲ್ಲೇನಿದೆಲ್ಲ ಇಲ್ಲಿ ಸಣ್ಣದಾಗಿ ಒಂದು ಪಟ್ಟಿ ಪೀಸ್ನ ನಾನು ಕೊಡ್ತೀನಿ. ಇಲ್ಲೇನಿದೆಲ್ಲ ಈ ಪಟ್ಟಿ ಪೀಸ್ನ ತೊಗೊಂಡು ಇಲ್ಲಿಗೆ ಕೊಡ್ತೀನಿ ನಾನು. ಸೊ ಸರಿಯಾಗಿ ಹೋಗುತ್ತೆ. ಆಮೇಲೆ ಈಗ ಮತ್ತೆ ನೆಕ್ಸ್ಟ್ ನಾವೀಗ ಸಮೋಸ ಪಟ್ಟಿನ ಕಟ್ ಮಾಡೋಣ. ಸಮೋಸ ಪಟ್ಟಿ ಕಟ್ ಮಾಡಲಿಕ್ಕೆ ನೋಡಿ ಇದನ್ನು 4 ಫೋಲ್ಡಲ್ಲಿದೆ ಇಲ್ಲಿ. ಈ 4 ಫೋಲ್ಡ್ ಹಾಗೆ ಇರಲಿ. ಈ 4 ಫೋಲ್ಡ್ ಇಲ್ಲಿಟ್ಟು ಸೇಮ್ ಸಮೋಸ ಪಟ್ಟಿ ಥರನೇ ಕಟ್ ಮಾಡೋಣ. ನಿಮ್ಗೆ ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ ನಾನೀಗ ಇದನ್ನು. ಸೊ ಇದನ್ನು ಪಟ್ಟಿ ನಾವು ಈ ಥರ ತೊಗೊಂಡಿದ್ವಿ ಹಾಗಲ್ಲ, ಆದರೆ ಈಗ ಇದಿಲ್ಲಿ ನಮಗಿಲ್ಲಿ ಸೆಂಟ್ರ್ ಫೋಲ್ಡ್ ಇದೆ, ಇಲ್ಲಿ ಸೆಂಟ್ರಲ್ ಫೋಲ್ಡ್ ಇದೆ. ಅಂದರೆ ಅರ್ಧ 5.5ರಲ್ಲಿ ಅರ್ಧ ಮಾರ್ಕ್ ಮಾಡಬೇಕು ಈ ಕಡೆ, ಅರ್ಧ ಈ ಕಡೆ ಮಾರ್ಕ್ ಮಾಡಬೇಕು. ಅಂದರೆ 2.75 ಈ ಕಡೆ, 2.75 ಆ ಕಡೆಗೆ. ಇಲ್ಲಿ ಫಸ್ಟು ಅರ್ಧ ಇಂಚಿನ ಜಾಯಿಂಟಿಂಗಲ್ಲಿ ಹೋಗುತ್ತೆ. ಇಲ್ಲಿ ಫೋಲ್ಡಿಂಗ್ ಇಲ್ಲ ನಂದು, ಸೊ ಅದರಿಂದ ಅರ್ಧ ಇಂಚ್ ಇಲ್ಲಿಗೆ ಮಾರ್ಕ್ ಮಾಡೋಣ. ಅದಾದ ಕೂಡಲೇ 2.75 ಇಂಚಿಗೆ ಮಾರ್ಕ್ ಮಾಡೋಣ. 2.75ಗೆ ಇಲ್ಲಿ ಮಾರ್ಕ್ ಮಾಡ್ತೀನಿ. ಅದಾದ ಕೂಡ ಮತ್ತೆ ಅರ್ಧ ಇಂಚಿನ ಮಾರ್ಕ್ ಮಾಡ್ತೀನಿ. ಈ ಅರ್ಧ ಇಂಚು ಕೂಡ ಜಾಯಿಂಟಿಂಗಲ್ಲಿ ಹೋಗುತ್ತೆ. ಇದು ಅರ್ಧ, ಇದು ಅರ್ಧ. ಓಕೆ, ಇಲ್ಲಿಗೆ ಒಂದು ಮೊದಲು ಸೀದಾ ಲೈನ್ ಮಾಡ್ಕೊಳ್ಳೋಣ. ಒಂದು ಸೀದಾ ಲೈನ್ ಮಾಡೋಣ. ಈ ಸೀದಾ ಲೈನಿಂದ ಮೇಲೆ ಅರ್ಧ ಇಂಚಿಗೆ ಕೂಡ ಮಾರ್ಕ್ ಮಾಡಬೇಕು ನಾವು. ಈ ಅರ್ಧ ಇಂಚು ಕೂಡ ಕೆಳಗಡೆ ಜಾಯಿಂಟಿಂಗಲ್ಲಿ ಹೋಗುತ್ತಲ್ವ, ಅದಕ್ಕೋಸ್ಕರ ಎಲ್ಲಿ ಎಲ್ಲಿ ಏನು ಮಾರ್ಜಿನ್ ಬಿಡಬೇಕು ಜಾಯಿಂಟಿಂಗ್ಗೆ ಅದನ್ನು ಅದೇ ಥರ ಮಾರ್ಕ್ ಮಾಡಿ ಹೊಲಿಯುವಾಗ ನಿಮಗೆ ತುಂಬ ಈಸಿ ಆಗುತ್ತೆ. ನಾವೇನು ಮಾಡ್ತೀವಿ, ಯಾವ ಮಾರ್ಕ್ ಬಿಡೋದೆಲ್ಲ ಸೇರ್ಸ್ ಒಟ್ಟಿಗೆ ಪ್ಲಸ್ ಮಾಡ್ಕೊತ ಮಾರ್ಕ್ ಮಾಡ್ತೀವಿ, ಹೊಲಿಯುವಾಗ ತುಂಬ ಕನ್ಫ್ಯೂಷನ್ ಆಗುತ್ತೆ. ಅದಾಗದೇ ಇರಲಿ ಅಂತ ಈ ಮೆಥಡ್ನ ಫಾಲೋ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ಆಯ್ತಲ್ಲ, ಇಲ್ಲಿ ಅರ್ಧ ಇಂಚ್ ಆಗಿದೆ, ಇಲ್ಲಿ ಅರ್ಧ ಇಂಚ್ ಆಗಿದೆ, ಇಲ್ಲೂ ಅರ್ಧ ಇಂಚ್ ಆಗಿದೆ. ಈಗ ಇದ್ರ ಲೆಂತನ್ನ ಮಾರ್ಕ್ ಮಾಡಬೇಕು. ಲೆಂತ್ ಬಂದು ನಮಗೆ 7.5 ಇಂಚು ಈ ಥರ ಇಟ್ಟು ನೋಡಿ, ಇಲ್ಲಿ 7.5 ಇಂಚು ಬರುತ್ತೆ. ಸೊ ಆ 7.5 ಇಂಚಿಗೆ ಇಲ್ಲಿಗೆ ಮಾರ್ಕ್ ಮಾಡೋಣ. 7.5 ಇಂಚಿಗೆ ಇಲ್ಲಿಗೆ ಮಾರ್ಕ್ ಮಾಡೋಣ. ಓಕೆ, ಇಲ್ಲ ಅರ್ಧ ಇಂಚು ಹೋಗುತ್ತಲ್ಲ, ಅದೇ ಥರ ಮೇಲೆ ಕೂಡ ಅರ್ಧ ಇಂಚಿಗೆ ಮಾರ್ಕ್ ಮಾಡಬೇಕು. ಓಕೆ, ಜಾಯಿಂಟಿಂಗಲ್ಲಿ ಹೋಗೋದು ಕಾಮನ್ ಅಲ್ವಾ, ಸೊ ಅದನ್ನು ನೀವು ಮಾರ್ಕ್ ಮಾಡಲೇಬೇಕು. ಈ ಜಾಯಿಂಟಿ ಇದನ್ನು ಮತ್ತು ಇದನ್ನು ಇಟ್ಟು ಸ್ಟಿಚ್ ಮಾಡಿ, ಲೈನ್ ಮಾಡಿ, ಇದನ್ನು ಲೈನ್ ಮಾಡ್ಕೊಳ್ಳೋಣ ಈ ಥರ.
ಇಲ್ಲಿ ನೋಡಿದ್ರೆ ಇದು ಪಟ್ಟಿ ರೆಡಿಯಾಗಿದೆ. ಇದನ್ನು ಕಟ್ ಮಾಡಿಕೊಂಡ್ರೆ ಮುಗೀತು, ನಿಮಗೆ ಪಟ್ಟಿ ರೆಡಿ. ಇಲ್ಲಿ ನೋಡಿದ್ರಲ್ಲ, ಇದು ಈ ಥರ ಸಮೋಸ ಪಟ್ಟಿ ಈ ಥರ ರೆಡಿ ಆಗುತ್ತೆ. ನೀವು ಇದನ್ನು ಜಾಯಿಂಟ್ ಮಾಡಿ ಓಪನ್ ಮಾಡಿದ್ರೆ ಈ ಥರ ನಿಮಗೆ ಪಟ್ಟಿ ರೆಡಿಯಾಗಿ ಸಿಗುತ್ತೆ, ಸಮೋಸ ಪಟ್ಟಿ. ಓಕೆ ಅಲ್ಲ, ಈ ಸಮೋಸ ಪಟ್ಟಿ ನೋಡಿದ್ರೆ ಇದಿಷ್ಟೇ ಈಗ ಕಟ್ ಮಾಡೋದು ಇದು ಆಗಿದೆ. ಸೊ ಇಲ್ಲಿಗೆ ನನಗೆ ಎಕ್ಸ್ಟ್ರಾ ಬಟ್ಟೆ ಬೇಕಲ್ಲ, ಸೊ ನಾನೇನು ಮಾಡ್ತೀನಿ, ಆ ಎಕ್ಸ್ಟ್ರಾ ಬಟ್ಟೆನ ಇಲ್ಲಿಂದ ತೊಗೊಳ್ತೀನಿ ನಾನು. ನೋಡಿ, ಇದೇನಿದೆಲ್ಲ ಇದನ್ನು ಇದು ಈ ಥರ ಇಟ್ಬಿಡ್ತೀನಿ ಇಲ್ಲಿ. ಇದೇನಿದೆಲ್ಲ ಇದನ್ನು ಮೊದಲು ಒಂದು ಸೀದಾ ಲೈನ್ ಮಾಡಿ ನೀಟಾಗಿ ಇದನ್ನು ಕಟ್ ಮಾಡಿ ತೆಗಿಯೋಣ. ಈ ಥರ ಇದೆಲ್ಲ ನಾನೇನು ಮಾಡ್ತೀನಿ ಇದಕ್ಕೆ ನೋಡಿ, ಇಲ್ಲಿ 2 ಇಂಚ್, ಇಲ್ಲಿ 2 ಇಂಚ್ ಹಾಕಿದ್ದೀನಿ. ಸೊ ಅದೇ ಥರನೇ ಇದನ್ನು ಕ್ರಾಸಾಗಿ ಈ ಥರ ಕಟ್ ಮಾಡ್ತೀನಿ ನಾನು. ಇದನ್ನು ನೀಟಾಗಿ ನೋಡಿಕೊಂಡು ಕರೆಕ್ಟ್ ಕ್ರಾಸ್ನೇ ಎತ್ತಣ, ಇಲ್ಲಿ ಯಾವುದೇ ಥರದ ಎಕ್ಸ್ಟ್ರಾ ಇರಬಾರ್ದು. ನೋಡಿ, ಎಲ್ಲ ಒಂದೇ ಸೇಮ್ ಆಗಿದೆ ಈಗ, ಎಲ್ಲ ಕಟಿಂಗ್ ಒಂದೇ ಥರ ಸೇಮ್ ಆಯ್ತಲ್ಲ. ಸೊ ಈಗ ಇದನ್ನೇನು ಮಾಡೋದು, ಇದೇನಿದೆಲ್ಲ ಇದನ್ನು ಒಳಗಡೆ ಇಡಿ, ಈ ಥರ ಅರ್ಧ ಇಂಚು ಒಳಗಡೆ ಇಟ್ಟು ಈ ಥರ ಇಟ್ಟು ಇದನ್ನೀಗ ಇಲ್ಲಿ ಸ್ಕ್ವೇರ್ ಮಾಡಿ ನೋಡಿ. ನಿಮ್ಗೆ ಇಲ್ಲಿ ಸ್ಕ್ವೇರ್ ಬಂದರೆ ಟೀಕೆ, ಬರಲಿಲ್ವಾ ಮತ್ತೆ ಮುಂದೆ ತೊಗೊಳ್ಳಿ. ಅರ್ಧ ಇಂಚು ಒಳಗಡೆ ಇಡಿ, ಇದನ್ನು ಅರ್ಧ ಇಂಚು ಒಳಗಡೆ ಇಟ್ಟು ಇದನ್ನು ಈ ಥರ ಇಡಿ, ಹಿಂಗಿಟ್ಟು ಇದನ್ನು ಮಾರ್ಕ್ ಮಾಡಿ ಇಲ್ಲಿ. ಓಕೆ, ಇಲ್ಲಿ ನೋಡ್ಬೋದು. ಈಗ ನಾವೇ ಇದನ್ನು ಇದೇ ಥರ ಕಟ್ ಮಾಡಿ ಇಲ್ಲಿ ಹೊಲಿದ್ವಿ ಅಂತ ತಿಳ್ಕೊಳ್ಳಿ, ಜಾಯಿಂಟ್ ಮಾಡುವಾಗ ನಮಗೆ ಇಲ್ಲಿ ಸ್ವಲ್ಪ ಹೋಗುತ್ತೆ, ಅದರಿಂದ ಚಿಕ್ಕದಾಗತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಇದನ್ನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಬೇಕು. ಗೊತ್ತಾಯ್ತಲ್ಲ ನಿಮಗೆ? ನೋಡಿ ಇದನ್ನು ಹೇಗೆ ಕಟ್ ಮಾಡ್ತೀನಿ ಅಂತ. ಇದೆಲ್ಲ ಚಿಕ್ಕ ಚಿಕ್ಕ ಟಿಪ್ಸು, ಇದನ್ನು ನೀವು ನೋಡಬೇಕು, ಫಾಲೋ ಮಾಡಬೇಕು. ನೀವು ವಿಡಿಯೋನ ಸ್ಕಿಪ್ ಮಾಡಿಬಿಟ್ರೆ ಈ ಜಾಗದಲ್ಲಿ ಅಂದರೆ ನಿಮಗೆ ಗೊತ್ತಾಗಲ್ಲ. ನೀವು ಕಟ್ ಮಾಡಿ ಹೊಲ್ದ್ಕೊಳ್ಳಿ. ಇಲ್ಲಿ ಒಂದೊಂದ್ಸರಿ ಜಾಯಿಂಟ್ ಮಾಡಿದಾಗ ಚಿಕ್ಕದು ದೊಡ್ಡದು ಬರುತ್ತೆ, ಅದನ್ನು ಹೇಗೆ ಕಂಟ್ರೋಲ್ ಮಾಡೋದು ಅಂತ ಇದರಿಂದ ನಿಮಗೆ ಅರ್ಥ ಆಗುತ್ತೆ. ನೋಡಿ, ಇದೇನಿದೆಲ್ಲ ಇಲ್ಲಿ ನಾನು ಇಟ್ಟು ಹೊಲ್ದು ಕೂಡಲೇ ಈ ಥರ ಇಟ್ಟು ಹೊಲಿತೀನಿ. ಈ ಥರ ಇಟ್ಟು ಹೊಲ್ದ ಕೂಡಲೇ ಹಿಂಗೆ ತಿರುಗಿಸೋವಾಗ ನೋಡ್ಬೋದು ಇಲ್ಲಿ ಚಿಕ್ಕದಾಗತ್ತೆ ಅದು. ಸೊ ಆ ಥರ ಆಗದೇ ಇರಲಿ ಅಂತ ಈ ಥರ ನಾವು ಎಕ್ಸ್ಟ್ರಾ ನಾವು ಮಾರ್ಕ್ ಮಾಡಿದ್ದಕ್ಕಿಂತ ಎಕ್ಸ್ಟ್ರಾ ಇಟ್ಟು ಕಟ್ ಮಾಡಬೇಕು. ಇದು 4 ಪೀಸ್ ಇದೆ, ಇದರಲ್ಲಿ ಇಡೋಣ. ಇದು ಕಟ್ಟಾಗಿದೆ, ನಮ್ಮದು ಪಟ್ಟಿ ಕೂಡ ಕಟ್ಟಾಗಿದೆ. ಇದನ್ನು ಇದ್ರ ಮೇಲೆ ನಾನು ನಂಬರ್ ಬರೆದ್ಬಿಡ್ತೀನಿ. 1, ಇದು ಒಂದರ ಜೊತೆ ಒಂದಿರಲಿ, ಎರಡರ ಜೊತೆ 2 ಅಂತ ಹೇಳಿ ಮಾರ್ಕ್ ಇಟ್ಕೊಳ್ಳೋಣ. ಸೊ ಇದು ಸಮೋಸ ಪಟ್ಟಿ ಕಟ್ಟೆಯಾಗಿದೆ. ಇದು ಎಕ್ಸ್ಟ್ರಾ ಬಟ್ಟೆ, ಇದು ಎಕ್ಸ್ಟ್ರಾ ಬಟ್ಟೆನ ಸಪ್ರೇಟಾಗಿ ಇಡೋಣ, ಇಲ್ಲಾಂದರೆ ಕನ್ಫ್ಯೂಸ್ ಆಗುತ್ತೆ ನಮಗೆ. ಇದಾಯಿತು. Then ಇದು ಕೂಡ ರೆಡಿಯಾಗಿದೆ ಈ ಪ್ಯಾಂಟ್. ಈಗ ಇಲ್ಲಿಗೆ ನಮಗೆ ಇಲ್ಲಿಗೇನು ಕ್ಯಾನ್ವಾಸ್ ಹಾಕ್ತೀವಲ್ಲ ಅದನ್ನು ಕಟ್ ಮಾಡ್ಕೊಳ್ಳೋಣ. ಓಕೆ ಅಲ್ಲ, ಈಗ ಇಲ್ಲಿಗೆ ನಾನು ಈ ಕ್ಯಾನ್ವಾಸ್ ಬಟ್ಟೆನ ಹಾಕ್ತಾಯಿದ್ದೀನಿ. ಇದನ್ನು ಸಪ್ರೇಟಾಗಿ ಬಟ್ಟೆ ಕಟ್ ಮಾಡಿ ಅದರಲ್ಲಿ ಕ್ಯಾನ್ವಾಸ್ ಹಾಕೋಣ ಅಂತಿದ್ದೀವಲ್ವ. ಇಲ್ಲಿ ನೋಡ್ಬೋದು, ಇದು ಎಕ್ಸ್ಟ್ರಾ ಏನು ಬಟ್ಟೆ ಇದೆಲ್ಲ ಇದನ್ನು ತೊಗೊಳ್ಳೋಣ. ಇಲ್ಲಿ ನೋಡಿ, ಇದ್ರದ್ದು ಅಗಲ ಏನಿದೆ ಡಬಲ್, ಇದರದ್ದು ಡಬಲ್, ಇಷ್ಟು ಅಗಲ ನಮಗೆ ಈ ಥರ ಇಷ್ಟು ಅಗಲ ನಮಗೆ ಬಟ್ಟೆ ಬೇಕು. ಓಕೆ, ಸೊ ನಾವು ಇದನ್ನು ಫೋಲ್ಡಿಂಗಲ್ಲಿದೆಯಲ್ಲ, ಇದನ್ನು ಫೋಲ್ಡಲ್ಲೇ ಇಡೋಣ. ಇದು ಫೋಲ್ಡಿಂಗಲ್ಲಿದೆ. ಸೊ ಅದೇ ಥರ ನಮ್ಗೆ ಇದನ್ನು ಕೂಡ ಫೋಲ್ಡಿಂಗಲ್ಲೇ ಇರಬೇಕು.
ನೋಡಿ, ಇದು ಫೋಲ್ಡಿಂಗಲ್ಲಿದೆ ಇಲ್ಲಿ, ಹೌದಲ್ಲ? ಇಲ್ಲಿ ಫೋಲ್ಡಿಂಗ್ ಇದೆ ಇಲ್ಲಿ, ಓಕೆನಾ? ಸೇಮ್ ಇದರದ್ದು ಹೇಗೆ ಇದನ್ನು ಹೇಗೆ ಫೋಲ್ಡಿಂಗಲ್ಲಿದೆ, ಇದು ಕೂಡ ಹಾಗೆ ಫೋಲ್ಡಿಂಗಲ್ಲಿದೆ. ಈಗ ಇಲ್ಲೇನು ಮಾಡೋದು, ಇಲ್ಲೊಂದು ಸೀದಾ ಲೈನ್ ಮಾಡ್ಕೊಳ್ಳಿ. ಇದಕ್ಕೆ ಇಲ್ಲೊಂದು ಸೀದಾ ಲೈನ್ ಮಾಡೋಣ. ಕರೆಕ್ಟಾಗಿ ಸೀದಾ ಇಟ್ಟು ಒಂದು ಲೈನ್ ಮಾಡೋಣ. ಸೀದಾ ಲೈನ್ ಆಯ್ತಲ್ಲ, ಅದಾದ ಕೂಡಲೇ ಇಲ್ಲಿ ನೋಡಿ, ಇದು ಎಷ್ಟಿದೆ ಅಲ್ಲ, ಇದಕ್ಕಿಂತ ಅರ್ಧ ಇಂಚು ಇಲ್ಲಿ ನಮಗೆ ಬೇಕು. ಓಕೆ, ಇಲ್ಲಿ ಅರ್ಧ ಇಂಚು ಬೇಕು. ಅದಾದ ಕೂಡಲೇ ಇದು ಈ ಥರ, ಅದಾದ ಕೂಡಲೇ ಇದನ್ನು ಎಕ್ಸ್ಟ್ರಾ ಇದನ್ನು ಕಟ್ ಮಾಡ್ಕೊಳ್ಳೋಣ. ಓಕೆ, ನೋಡಿ ಏನು ಅರ್ಧ ಇಂಚಿದೆಲ್ಲ ಅದನ್ನು ಮಾರ್ಕ್ ಮಾಡ್ತೀನಿ ಮೊದಲಿಗೆ ನಾನು. ಇಲ್ಲಿ ಅರ್ಧ ಇಂಚು ನಮಗೆ ಫೋಲ್ಡಿಂಗಲ್ಲಿ ಹೋಗುತ್ತೆ, ಆ ಅರ್ಧ ಇಂಚನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಓಕೆ, ಇಲ್ಲಿ ನೋಡಿ ಇದು ಮಾರ್ಕ್ ಆಯ್ತಲ್ಲ. ಇದಾದ ಕೂಡಲೇ ಈ ಕ್ಯಾನ್ವಾಸ್ ಪಟ್ಟಿ, ಓಕೆ, ಎಷ್ಟಿದೆಯೋ ಅಷ್ಟು ಕ್ಯಾನ್ವಾಸ್ ಪಟ್ಟಿನ ಇಡಿ ಕರೆಕ್ಟಾಗಿ. ಈ ಕ್ಯಾನ್ವಾಸ್ ಪಟ್ಟಿದು ಇಲ್ಲೊಂದು ಲೈನ್ ಮಾಡ್ತೀನಿ ನಾನು. ಓಕೆ, ಇದಕ್ಕೂ ಸೀದಾ ಲೈನ್ ಮಾಡ್ಕೊಳ್ಳೋಣ. ಇದಾದ ಕೂಡಲೇ ಮತ್ತೆ ಅರ್ಧ ಇಂಚು. ಓಕೆ, ಇದಾದ ಕೂಡಲೇ ಮತ್ತೆ ಅರ್ಧ ಇಂಚಿಗೆ ಮಾರ್ಕ್ ಮಾಡಿ ಇದನ್ನು ಕೂಡ ಸೀದಾ ಲೈನ್ ಮಾಡ್ಕೊಳ್ಳಿ. ಓಕೆ, ಈ ಥರ ಇಟ್ಟು ಈ ಥರ. ಓಕೆ ಅಲ್ಲ, ಇಲ್ಲಿ ನೋಡ್ಬೋದು ಇಲ್ಲಿಗ ಇದು ಪಟ್ಟಿದು ಈ ಥರ ನಾವು ಇದನ್ನು ಸ್ಟಿಕ್ ಮಾಡ್ತೀವಿ. ಇದು ಇಲ್ಲಿ ಫೋಲ್ಡ್ ಮಾಡಲಿಕ್ಕಾಗತ್ತೆ. ಇದನ್ನು ನಾವು ಪ್ಯಾಂಟ್ ಜೊತೆಗೆ ಹೊಲಿಯುವಾಗ ಇಲ್ಲಿ ಪ್ಯಾಂಟ್ ಜೊತೆಗೆ ಇದನ್ನು ಜಾಯಿನ್ ಮಾಡಿ ಈ ಥರ ಪ್ಯಾಂಟ್ ರೆಡಿ ಈ ಥರ ಆಗುತ್ತೆ ಇದು. ಇದು ನೀವೇನಾದರೂ ಇಲ್ಲೇ ಮಾಡ್ತಾಯಿದ್ರೆ ಈ ಪ್ರೊಸೆಸ್ನ ಫಾಲೋ ಮಾಡಿ ಹೀಗೆ ಮಾಡ್ಬೋದು. ನಾನು ಇಲ್ಲಿ ಎಕ್ಸ್ಟ್ರಾ ಪಟ್ಟೆ ಕೊಡೋದ್ರಿಂದ ಈ ಎಕ್ಸ್ಟ್ರಾ ಪಟ್ಟೆನ ನಾನು ಕಟ್ ಮಾಡ್ತೀನಿ. ಈಗ ನೋಡಿ, ಈ ಥರ ಕರೆಕ್ಟಾಗಿ ಇದನ್ನು ಕಟ್ ಮಾಡ್ಕೊಳ್ತೀನಿ ನಾನು. ನೋಡಿದ್ರಲ್ಲ, ಇದು ಫೋಲ್ಡ್ ಇದೆ. ಇಲ್ಲಿ ನಾನು ಸೆಂಟರ್ ಮಾರ್ಕ್ ಮಾಡ್ಕೊತೀನಿ. ಇಲ್ಲೊಂದು ಸೆಂಟರ್ ಅಂತ ಇರಲಿ ಅಂತ ನಾನು ಮಾರ್ಕ್ ಮಾಡ್ತೀನಿ. ನೋಡಿ, ಈ ಥರ ಓಪನ್ ಆಯಿತು. ಈಗ ಈ ಪಟ್ಟಿ ಏನಿದೆಲ್ಲ, ಸೊ ಈ ಥರ ಇದನ್ನು ಈ ಥರ ಫೋಲ್ಡ್ ಆಗುತ್ತೆ. ಇಲ್ಲಿ ಇದಕ್ಕೆ ಕೊಟ್ಟು ಈ ಥರ ನಾವು ಹೊಲಿತೀವಿ ಈ ಥರ. ಸೊ ಇದನ್ನು ಇದಕ್ಕೆ ಕ್ಯಾನ್ವಾಸ್ನ ಹಾಕಿ ಸ್ಟಿಕ್ ಮಾಡ್ಕೊಳ್ಳೋದು. ಕ್ಯಾನ್ವಾಸ್ನ ಇದ್ರ ಮೇಲೆ ಇಟ್ಟು ಈ ಥರ ಇಟ್ಟು ಐರನ್ ಮಾಡಿಕೊಂಡ್ರೆ ಸಾಕು. ಇದನ್ನು ಈ ಥರ ಇಟ್ಟು ನಾವು ಐರನ್ ಮಾಡ್ಕೊಳ್ಳೋಣ. ಇದನ್ನು ನೋಡ್ಬೋದು, ಇಲ್ಲಿ ಸ್ವಲ್ಪ ಇದು ಕ್ರಾಸಾಗಿ ಹೋಗಿದೆ, ಇದನ್ನು ಸೀದಾ ಮಾಡೋಣ. ಓಕೆ, ನೋಡಿ, ಈ ಥರ ಇಟ್ಟು ಇದನ್ನು ಇಸ್ತ್ರಿ ಮಾಡ್ಕೊಂಡು ಇದೇ ಥರ ಇನ್ನೊಂದು ಪಟ್ಟಿನ ಕೂಡ ಕಟ್ ಮಾಡ್ಕೋಬೇಕು ನಾವು. ಸೇಮ್ ಟು ಸೇಮ್ ಇದೇ ಮೆಷರ್ಮೆಂಟಲ್ಲಿ ಇನ್ನೊಂದು ಪಟ್ಟಿನ ಕೂಡ ಕಟ್ ಮಾಡ್ಕೊಳ್ಳೋಣ.
ನೋಡಿ, ಈ ಪಟ್ಟಿನ ಫೋಲ್ಡ್ ಮಾಡಿ, ಈ ಥರ ಫೋಲ್ಡ್ ಮಾಡಿ ಇಡಿ, ಇಲ್ಲಿ ಫೋಲ್ಡ್ ಮಾಡಿ ಇಟ್ಟು ಸೇಮ್ ಟು ಸೇಮ್ ಇದು ಪಟ್ಟಿ ಎಷ್ಟು ಅಗಲ ಇದೆ ಅಲ್ಲ ಅದನ್ನೇ ಅಗಲ ಹಾಗೆ ಇಲ್ಲಿ ಕಟ್ ಮಾಡಿ. ಏನು ಎಕ್ಸ್ಟ್ರಾ ಮಾರ್ಕ್ ಮಾಡೋದು ಬೇಕಾಗಿಲ್ಲ, ಎಲ್ಲ ನಾವು ಆಲ್ರೆಡಿ ಮಾರ್ಕ್ ಮಾಡಿರೋದ್ರಿಂದ. ಓಕೆ ಅಲ್ಲ. ಈಗ ನೋಡಿ, ಎರಡು ಪಟ್ಟಿನ ಕಟ್ ಮಾಡಿಕೊಂಡೆ ನಾನು, ಎರಡು ಪಟ್ಟಿ ಎರಡು ಲೆಗ್ಗೋಸ್ಕರ. ಸೇಮ್ ಟು ಸೇಮ್ ಇದನ್ನು ಕೂಡ ಅಷ್ಟೇ, ಇದರದ್ದು ಎಷ್ಟು ಅಗಲ ಇದೆಲ್ಲ ಅದೇ ಥರನೇ ಇದನ್ನು ಕೂಡ ಕಟ್ ಮಾಡ್ಕೊಳ್ಳೋಣ. 2 ಪೀಸಸ್ಸು ನೋಡಿ, ಒಂದು ಇದಕ್ಕೆ ಸೇಮ್ ಇದನ್ನು 2 ಪೀಸು ಇದನ್ನು ಐರನ್ ಮಾಡಿಕೊಂಡು ಇದಕ್ಕೆ ಸ್ಟಿಕ್ ಮಾಡೋಣ. ಕಟಿಂಗ್ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ಟಿಚಿಂಗ್ ವೀಡಿಯೋಗೋಸ್ಕರ ಮತ್ತೆ ವೇಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.